ಸರ್, ಹಳ್ಳಿ ಒಳಗೆ ಈ ಥರ ಹೆಣ್ಮಕ್ಳು ಅದಾರ, ಸಾಲ ತಕ್ಕೊಂಡಾದ್ರೂ ಏನಾದರೂ ನಾವು ಮಾಡ್ಬೇಕು, ನಮ್ಮ ಕಾಲ ಮೇಲೆ ನಿಂತ್ಕೊಳ್ಬೇಕು ಅನ್ನೋ ಹೆಣ್ಮಕ್ಳಿಗೆ ನಮ್ಮ ಕಂಪ್ನಿ ಅಂದ್ರೆ ಒಂದು ಆಫರ್ ಕೊಡತ್ತವ್ರಿ. ಅದೇನಂತ ಹೇಳಿದ್ರೆ ಸರ್, ಇದು rottimachine ಐದು ಕಿಲೋ ಹಿಟ್ಟು ಕಲ್ಸೋದು, ಎರಡು ರೊಟ್ಟಿ ಬೇಯಿಸೋದು ತವಾ, ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಮಟ್ಟ ಇದು ನಮ್ಮ ಮಾರ್ಕೆಟ್ ಪ್ರೈಸ್ ಐತ್ರಿ ಇವಾಗ. ಬಟ್ ಸಂಘ ಒಳಗೆ ಯಾರೆಲ್ಲ ಒಂದು ಸಾಲ ತಕ್ಕೊಂಡು ನಾ ಏನಾದರೂ ಮಾಡೇ ಮಾಡ್ತೇನೆ ಅಂತ ಯಾರು ನಮ್ಮ ಕಂಪ್ನಿಗೆ ಬರ್ತಾರಲ್ಲ ಹೆಣ್ಮಕ್ಳು, ಅಂಥವ್ರಿಗೆ ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಮಟ್ಟ ಈ ಕಾಂಬೋ ಆಫರ್ನ ನಾವು ಮಾಡ್ಕೊಡ್ತೀವಿ ರೀ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಒಂದು ವಿಶೇಷವಾದ ಕಥೆಯೊಂದಿಗೆ ತಮ್ಮ ಮುಂದೆ ಬಂದಿದ್ದೀನಿ. ಇವತ್ತು ಕೂಡ ನಾನು ಹುಬ್ಬಳ್ಳಿಯ tharihal ಅನ್ನೋ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ನಾನು ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ಜಾಗದ ಹೆಸರು ಶ್ರೀರಾಮ ಫುಡ್ ಸಲ್ಯೂಷನ್ಸ್ ಅಂತ ಹೇಳಿ. ಇದ್ರ ಕತೆ ರೋಚಕವಾಗಿದೆ ಗೆಳೆಯರೇ. ಒಂದಿಷ್ಟು ಗೆಳೆಯರು ಡಿಗ್ರಿ ಮುಗಿಸ್ತಾರೆ, ಡಿಗ್ರಿ ಮುಗಿಸಿ ಹೊರಗಡೆ ಬರ್ತಾರೆ. ಅವ್ರಿಗೆ ಕೂಡ ನಮ್ಮ ನಿಮ್ಮಂತೆ ನಿರುದ್ಯೋಗ ಸಮಸ್ಯೆ, ಎಲ್ಲಿ ಹೋಗ್ಲಿ ಏನು ಮಾಡಲಿ, ನೂರ ಎಂಟು ಕಂಪನಿಗಳನ್ನ ಓಡಾಡ್ತಾರೆ. ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ವಿವಿಧ ಬೇಕಾದಷ್ಟು ಕಂಪನಿಗಳಲ್ಲಿ ಕೆಲಸ ಮಾಡ್ತಾರೆ. ಸೇಲ್ಸ್ ಎಕ್ಸಿಕ್ಯೂಟಿವ್ ಆದವರು ಒಂದು ನಿರ್ಧಾರಕ್ಕೆ ಬರ್ತಾರೆ, ಒಂದು ಸ್ಟಾರ್ಟಪ್ ನಾವ್ಯಾಕೆ ಶುರು ಮಾಡಬಾರ್ದು ಅಂತ ಹೇಳಿ. ಆ ಮೂರು ಜನ ಸೇರಿ ಶುರು ಮಾಡುವಂಥದ್ದೇ ಈಗ ನಿಂತ್ಕೊಂಡಿರ್ತಕ್ಕಂಥ ಜಾಗ ಶ್ರೀರಾಮ ಫುಡ್ ಸಲ್ಯೂಷನ್ಸ್ ಅಂತ ಹೇಳಿ. ಬನ್ನಿ, ಆ ರೋಚಕವಾದ ಕತೆ ಕೇಳ್ತೀನಿ ನಿಮಗೆ. ಈ ಶ್ರೀರಾಮ ಫುಡ್ ಸೊಲ್ಯೂಷನ್ಸ್ಗೆ ತಮಗೆ ಸ್ವಾಗತ ಗೆಳೆಯರೇ. ಬನ್ನಿ, ಸಂಸ್ಥೆಯ ಮಾಲೀಕರಾದ ಶಶಾಂಕ್ ಅವರು ನಮ್ಮ ಜೊತೆಗಿದ್ದಾರೆ. ಈಗ ಮಾತಾಡ್ಸೋಣ, ಡೀಟೇಲ್ ಎಲ್ಲ ತಿಳಿಸ್ತೀನಿ ಹೇಗಿದೆ ಅಂತ. ಶಶಾಂಕ್ ಅವರೇ ನಮಸ್ತೆ, ಹೇಗಿದ್ದೀರಿ ಸರ್?
ಸರ್ ನಮಸ್ಕಾರ. ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ? Young and energetic. ಎಷ್ಟು ಸರ್ ಏಜ್ ನಿಮ್ಗೀಗ?
ಮೊದಲನೇದ ಇವಾಗ twenty five sir.
Twenty five.
ಹೌದು ಸರ್.
ಅದ್ಭುತ. ನಿಮ್ಮ ಜರ್ನಿ ಜೊತೆಗೆ ಮೊದಲು ನಿಮ್ಮ ಕಂಪನಿ ಹೇಗೆ ಏನು ಅಂತ ತಿಳಿಸ್ಕೊಟ್ಬಿಡಿ ಸರ್.
ಸೊ ಮೊದಲೇದಾಗಿ ಬದುಕಿನ ಬುತ್ತಿಯ ಎಲ್ಲ ವೀಕ್ಷಕರು ನಮಸ್ಕಾರ ಸರ್. ಹಾಗೆ ನೀವು ಇಲ್ಲಿವರೆಗೂ ಟೈಮ್ ಕೊಟ್ಟು ಬಂದಿದ್ದಕ್ಕೆ ಧನ್ಯವಾದಗಳು ಸರ್. ನಮ್ಮ ಜರ್ನಿ ಯಾವ ಥರ ಐತೆ ಅಂತ ಹೇಳಿದರೆ, ಕಳೆದ ಎಂಟು ವರ್ಷಗಳಿಂದ ರೈತರಿಗೆ ಬೇಕಾಗಿರುವಂಥ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ನಾವು ಸ್ಟಾರ್ಟ್ ಮಾಡಿದ್ವಿ. ಆ ನಂತರದಲ್ಲಿ ನಮ್ಮ ಗೌರ್ಮೆಂಟಿಂದ ಏನೈತೆ ಒಂದು ಸಬ್ಸಿಡಿ ಯೋಜನೆಯಲ್ಲಿ ಆಹಾರ ಘಟಕಗಳು ಅಂತ ಏನು ಹೇಳ್ತಾವಲ್ಲ, roti machine, chapathimachine, ಹಿಟ್ಟು ಕಸ ಹಿಟ್ಟು ಕಲ್ಸೋದಾಗಿರ್ಬೋದು, ಶಾವ್ಗಿ ಮಷಿನ್ ಆಗಿರ್ಬೋದು. ಸೊ ಇದ್ರ ಬಗ್ಗೆ ಎಲ್ಲ ನಾವು ಮಾರ್ಕೆಟ್ನಲ್ಲಿ ಕೇಳಿ ನೋಡಿದಾಗ ಜನಕ್ಕೆ ತುಂಬ ರಿಕ್ವೈರ್ಮೆಂಟ್ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ ಸ್ವಯಂ ಉದ್ಯೋಗ ಸ್ಟಾರ್ಟ್ ಮಾಡಬೇಕು, ಹೊಸದಾಗಿ ಬಿಸ್ನೆಸ್ ಮಾಡಬೇಕು, ಮನೆಯಲ್ಲೇ ಹೆಣ್ಮಕ್ಳು ಸ್ವಯಂ ಮಾಡಬೇಕು ಅನ್ನೋದು ಒಂದು ಆಸೆ ಎಲ್ಲ ಹೆಣ್ಮಕ್ಳಿಗೂ.
ಹೌದು,
ಸೊ ಇದನ್ನು ನಾವು ಸ್ಟಾರ್ಟ್ ಮಾಡಿದಾಗ ಏನಂತ ಹೇಳಿದ್ರೆ ಜನ ತುಂಬ ಇಷ್ಟಪಟ್ಟರು. ಹಾಗೆ ಕ್ವಾಲಿಟಿ ಆಯಿತು ಮತ್ತು ಪ್ರಾಡಕ್ಟ್ ಒಂದು ಸರ್ವಿಸ್ ಆಯಿತು, ಇದನ್ನೆಲ್ಲ ನಮ್ಮ ಮಾರ್ಕೆಟ್ನಲ್ಲಿ ಕಾಪಾಡ್ಕೊಂಡು ಬಂದಿದ್ದಕ್ಕೆ ಇವಾಗ ಕಳೆದ ಒಂದು ನಾಲ್ಕೈದು ವರ್ಷಗಳಲ್ಲೇ ಆಲ್ಮೋಸ್ಟ್ ಹೈಯೆಸ್ಟ್ ಸೇಲ್ ಇದೆ ಸರ್ ನಮ್ಮದು ರೊಟ್ಟಿ ಮಷೀನಲ್ಲಿ ಸರ್.
roti machine. ಈಗ ರೊಟ್ಟಿ ಬಿಸ್ನೆಸ್ ಮಾಡ್ಬೇಕಂತ ಹೆಂಗೆ ಐಡಿಯಾ ಬಂತ್ರಿ?
ಐಡಿಯಾ ಅಂದ್ರೆ ಮನ್ಯಾಗ ಒಂದು ಸಣ್ಣ ಮಿಷನ್ ತಂದ್ರಿ ಮನ್ಯಾಗ.
ಹಾಂ
ಅವು ಪೈಡಲ್ ಇದ್ದಿದ್ದು ಅಲ್ರಿ ಮೊದಲ ಆ ಪೈಡಲ್ ಮಿಷನ್.
ಹಾಂ
ಮತ್ತು ಈಗ ಸ್ವಲ್ಪ ನಾವು ಮನ್ಯಾನವರು ಖಾಲಿ ಇರ್ತಾರಲ್ಲ ಲೇಡೀಸ್ ಹೆಣ್ಮಕ್ಳು, ಅವರು ಒಂದು ಕೆಲಸ ಬೇಕನ್ನಕತ್ತರು ಒಂದು ಸಣ್ಣ ಮಿಷನ್ ಹಾಕಿ ಕೊಟ್ಟಿವಿ.
ಹಾಂ ಹಾಂ
ಅದರಿಂದ ಸ್ವಲ್ಪ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವ್ಯವಹಾರ ಚಲೋ ಆಯ್ತು ಗಿರಾಕಿ.
ಹಾಂ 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 ದಿವಸ ಎಷ್ಟು ರೊಟ್ಟಿ ಸೇಲ್ ಆಗ್ತಿತ್ತು ನಿಮ್ಮದು ಮ ಕೈಲಿ ಮಾಡೋದು?
ಅಂದ್ರೆ ಕೆಲವು ವರ್ಕ್ ಹೆಚ್ಚಾಗೈತಲ್ರಿ, ಅದಕ್ಕಾಗಿ ಇದನ್ನೊಂದು ಖರೀದಿ ಮಾಡಿ. ಸಣ್ಣ ಮಷಿನ್ ಮೇಲೆ ನಮ್ದು ದಿನ ಇಲ್ಲಂದ್ರೆ ಒಂದು ಮುನ್ನೂರು ನಾಲ್ಕುನೂರು ರೊಟ್ಟಿ ಸೇಲ್ ಮಾಡ್ತಿದ್ರಿ.
ಮಾಡ್ತಿದ್ವಿ. ಈಗ ಜಾಸ್ತಿ ಹೆಚ್ಚಿಗೆ ಬೇಡಿಕೆ ಇದೆ ನಿಮ್ಗೆ?
ಹೆಚ್ಚಿಗೆ ಬೇಡಿಕೆ ಐತ್ರಿ.
ಹಾಂ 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 ಯಾರು ನಿಮ್ಮ ಕಸ್ಟಮರ್, ಗ್ರಾಹಕರು ಯಾರಿಗೆ ಸೇಲ್ ಮಾಡ್ತೀರಿ ಅಲ್ಲಿ ನೀವು?
ನಾವು ಅದೇನು ಅವರು ಇವರು ಅಂತ ಏನಿಲ್ರಿ, ಏನು ಹಳ್ಳಿ ಹಳ್ಳಿ ಲೆವೆಲ್ ಅಲ್ಲ, ಯಾರು ಪಾರ್ಟಿ ಮಾಡೋ ಹುಡುಗರು ಒಯ್ತಾರ, ಯಾರು ಮದ್ವೆ ಅವರು ಒಯ್ತಾರ, ಯಾರು ಫಂಕ್ಷನ್ದವರು ಒಯ್ತಾರ, ಏನು ಎಲ್ಲ ಒಯ್ತಾರ.
ಹಾಂ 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 ಈಗ ಹಳ್ಳಿಯಾಗ ರೊಟ್ಟಿ ಮಾಡ್ರೆ ಕಡಿಮೆ ಆಗ್ಬಿಟ್ರೆ ಅಂತೀರಿ?
ಕಡಿಮೆ ಆಗ್ಯಾರ.
ಈಗ ನೀವು ದಿವಸ ಎಷ್ಟು ದುಡಿಯಾಕತ್ತೀರಿ ಸರ್?
ಅಂದಾಜು ಲೆಕ್ಕ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ತನಕ ಮಾಡ್ತಾರೆ ರೀ ಮನ್ಯಾನವ್ರು.
ಹಳ್ಳ್ಯಾಗ ಮನ್ಯಾಗ ಕುಂತ್ಕೊಂಡು ಹೆಣ್ಮಕ್ಳು ಅದು ಎಲ್ಲ ಹೆಣ್ಮಕ್ಳು.
ಹ್ಞೂ ಮನ್ಯಾಗ ಹಾಂ ಎಲ್ಲ ಹೆಣ್ಮಕ್ಳು ರೀ. ಹಾಂ, ಎಲ್ಲ ಹೆಣ್ಮಕ್ಳೇ.
ಓಕೆ. ರೊಟ್ಟಿ ಮಿಷಿನ್ನು ಸುಮಾರು ನಾನು ಕೇಳಿದ್ದೀನಿ, ನಾನು ವಿಡಿಯೋಗಳು ಮಾಡಿದ್ದೀನಿ.
ಹಾಂ ಸರ್.
ಈಗ ನಿಮ್ಮಲ್ಲಿರ್ತಕ್ಕಂಥದ್ದು ಸ್ಪೆಷಲ್ ಏನು, ಏನು ಮಾಡಿದ್ದೀರಿ ವಿಶೇಷವಾಗಿ ರೊಟ್ಟಿ ಮಿಷಿನಲ್ಲಿ?
ಸರ್ ಖಂಡಿತ ಸರ್. ಇವಾಗ ಯಾರೇ ಒಬ್ಬರು ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಮೊದಲೇ ಮ್ಯಾಟ್ರ್ ಆಗೋದು ಬಂಡವಾಳ.
ಬಂಡವಾಳ.
ಬಂಡವಾಳ ಇದ್ರೇನೆ ಬಿಸ್ನೆಸ್ ಕೈ ಹಾಕಬೇಕು ಅಂತ ಒಂದು ಥಾಟ್ ಇರ್ತೈತಿ. ಬಟ್ ನಮ್ಮ ಕಡೆ ಬಂದುಬಿಟ್ರೆ ಬಂಡವಾಳನ ಒಂದು ಅವಶ್ಯಕತೆ ಏನಿದೆ ಅಲ್ಲ ಸರ್, ತುಂಬ ಕಡಿಮೆ ಇರುತ್ತೆ ಸರ್.
ಹಾಂ ಹಾಂ ತುಂಬ ಕಡಿಮೆ.
ತುಂಬ ತುಂಬ ಕಡಿಮೆ. ಒಂದು ಲಕ್ಷದ ಒಳಗಡೆನೆ ಅವರು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು ಸರ್ ಸ್ವಯಂ ಉದ್ಯೋಗ.
ಹಾಂ ಸ್ಟಾರ್ಟ್ ಮಾಡ್ಬೋದು.
ಹಾಂ ಸರ್, ಆ ಥರ ಮಷಿನ್ ಕೂಡ ನಾವು ಡೆವಲಪ್ಮೆಂಟ್ ಮಾಡಿದ್ದೇವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೇವೆ ಸರ್.
ಓಕೆ.
ಇದರ ಜೊತೆ ಜೊತೆಗೆ ಈಗ ನಮ್ಮ ಗೌರ್ಮೆಂಟಿನ ಏನು ಸಬ್ಸಿಡಿ ಐತಲ್ಲ, ಮೋರ್ ದೆನ್ ನಲ್ವತ್ತರಿಂದ ಐವತ್ತು ಜನ ಡಿ ಆರ್ ಪಿಗಳು, ಡಿಸ್ಟ್ರಿಕ್ಟ್ ರಿಸೋರ್ಸ್ ಪರ್ಸನ್ ಅಂತ ಏನು ಹೇಳ್ತೇವೆ, ಅವ್ರು ನಮ್ಮ ಕಂಪ್ನಿ ಜೊತೆಗೆ ಟೈಅಪ್ ಇದಾರೆ ರೀ.
ಹ್ಞೂ
ಸೊ ನಾವೇ ಖುದ್ದಾಗಿ ನಿಂತು ಡಾಕ್ಯುಮೆಂಟೇಷನ್ ವೆರಿಫಿಕೇಷನ್ ಮಾಡಿ ಸಬ್ಸಿಡಿ ಸ್ಕೀಮ್ ಆಗಿ ಲೋನ್ ಆಗಿ ಅವ್ರ ಮನಿ ಡೆಲಿವರಿಗೆ ಡೆಲಿವರಿ ಆಗಿ ನೆಕ್ಸ್ಟ್ ಪ್ರಾಡಕ್ಟ್ ನಾವು ಡೆಮೋ ತೋರಿಸೋರು ಕೂಡ ನಾವು ಕಸ್ಟಮರ್ಗೆ ಸಪೋರ್ಟ್ ಮಾಡ್ತೇವೆ.
ಓಹೋ ಹಾಂ ಹಾಂ
ನಮ್ಮ ಕಡೆಯಿಂದ ಅಷ್ಟು ಸಪೋರ್ಟ್ ಇರುತ್ತೆ.
ಹ್ಞೂ ಹ್ಞೂ ಹಾಗಾದ್ರೆ ಇಲ್ಲಿ ನಿಮ್ಮ ಹತ್ರ ನೇರವಾಗಿ ಬಂದ್ಬಿಟ್ರೆ ಅವ್ರ ಹತ್ರ ಹಣ ಇಲ್ಲ ಅಂದರೂ ಕೂಡ ಲೋನ್ ಮಾಡಿಸಿ ಅವ್ರ ಮಿಷಿನ್ ತೊಗೊಂಡು ಹೋಗೋ ವ್ಯವಸ್ಥೆ ಇಲ್ಲಿದೆ.
ಹಾಂ ಸರ್, ಹೌದು ಹೌದು ಸರ್, ಆಲ್ಮೋಸ್ಟ್ ಮಾಡಿಕೊಡ್ತೇವೆ.
ಹಾಂ
ಹಣ ಎದಕ್ಕೆ ಬೇಕಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಬಂದ್ಬಿಟ್ಟು ಟೆನ್ ಪರ್ಸೆಂಟ್ ಕಟ್ಟೋದಿರುತ್ತೆ ಅವರು ಸ್ಕೀಮಲ್ಲಿ ಬಂದರೆ ಹತ್ತು ಪರ್ಸೆಂಟ್, ಲಕ್ಷಕ್ಕೆ ಹತ್ತು ಸಾವಿರ ಮಾತ್ರ ಸರ್, ಅಷ್ಟೇ ಇರುತ್ತೆ.
ಹಾಂ ಹಾಂ ಸ್ಕೀಮಲ್ಲಿ. ಹ್ಞೂ ಹ್ಞೂ ಸೊ ನಿಮ್ಮ ಹತ್ರ ಒಂದು ಲಕ್ಷದ ಪ್ರಾಡಕ್ಟ್ ತೊಗೋಬೇಕಂದ್ರೆ ಅವ್ರು ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕು, ಇನ್ನೂ ಒಂದು ಲಕ್ಷ ಅವರಿಗೆ ಲೋನ್ ಮಾಡಿಸ್ಕೊಡ್ತೀರಿ, ಅದ್ರದ್ದೆಲ್ಲ ಜವಾಬ್ದಾರಿ ನೀವೇ ತಗೋತೀರಿ ಅಂತ ಹೇಳ್ತಿದ್ದೀರಿ.
ಹಾಂ ಸರ್, ಹೌದೌದು, ಖಂಡಿತ ಸರ್, ಖಂಡಿತ ಸರ್, ಖಂಡಿತ
ಓಕೆ, ಏ ಅದ್ಭುತ, ಒಳ್ಳೆ ಚಾನ್ಸ್ ಅಲ್ರಿ. ಒಟ್ಟು ಟೋಟಲ್ ಈಗ ನೀವು ಇಲ್ಲಿವರೆಗೆ ಎಷ್ಟು ಮಿಷಿನ್ ಮಾರಿದ್ದೀರಿ?
ಸರ್. ತಿಂಗಳ ಕಡಿಮೆ ಕಡಿಮೆ ಅಂದರೂ ನಮ್ಮದು ನಲ್ವತ್ತರಿಂದ ಐವತ್ತು ಮಿಷನ್ಗಳು ಮೂವ್ಮೆಂಟ್ ಆಗ್ತಾ ಇದೆ ಇವಾಗ ಇವಾಗಿನ ಟೈಮ್ನಲ್ಲಿ.
ಹೌದಾ?
ಯಾಕಂತ ಹೇಳಿದ್ರೆ ಗೌರ್ಮೆಂಟ್ನಿಂದ ಒಂದು ಏನು ಸಬ್ಸಿಡಿ ಐತಲ್ಲ, ತುಂಬ ಜನ ಯೂತ್ಸ್ ಇದಕ್ಕೆ ಬರ್ತಾ ಇದ್ದಾರೆ.
ಹ್ಞೂ
ಈಗ ನಮ್ಮ ನಿಮ್ಮಂಥವ್ರು ಏನಾರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ, ಮತ್ತು ಅದರಲ್ಲಿ ಇದು ಫುಡ್ನ ರಿಲೇಟೆಡ್ ಬಿಸ್ನೆಸ್ ಇರೋದ್ರಿಂದ ವರ್ಷದ ಹನ್ನೆರಡು ತಿಂಗಳು ರನ್ನಿಂಗ್ ಇರುವಂಥ ಬಿಸ್ನೆಸ್ ಸರ್.
ಹ್ಞೂ ಹ್ಞೂ
ಈಗ ಈಗ ಬಟ್ಟೆ ಬಿಸ್ನೆಸ್ ಆಗಲಿ ಅಥವಾ ಬೇರೆ ಯಾವುದೋ ಇನ್ನಾವುದೋ ಪ್ರಾಡಕ್ಟ್ ಇದ್ದರೆ ಸೀಸನ್ ವೈಸ್ ರನ್ ಆಗುತ್ತೆ.
ಹ್ಞೂ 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 ಸೀಸನ್ ವೈಸ್ ರನ್ ಆಗುತ್ತೆ.
ಬಟ್ ಇದು ದಿನದ ಒಂದು ಮೂರು ಹೊತ್ತು ಬೇಕಾಗಿರುವಂಥ ಫುಡ್, ಯಾವುದೋ ಒಂದು ಕಮರ್ಷಿಯಲ್ ಏರಿಯಾ ಆಗಿರ್ಬೋದು, ಸ್ಟ್ರೀಟ್ ರೋಡ್ ಆಗಿರ್ಬೋದು, ಪಿ ಜಿ, ಹೋಟೆಲ್ಲು, ಹಾಸ್ಟೆಲ್ ಆಗಿರ್ಬೋದು, ಇಂಥಲ್ಲಂತ್ರ ರೆಗ್ಯುಲರ್ ಬೇಕಾಗುತ್ತೆ ದಿನಕ್ಕೆ.
ಓಕೆ. ಹಾಂ ಓಕೆ. ಹ್ಞೂ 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 ಹ್ಞೂ
ಅಲ್ಲೆಲ್ಲ ಒಳ್ಳೆ ಮೂಮೆಂಟ್ ಇದೆ ಸರ್, ಚೆನ್ನಾಗಿ ಹೋಗ್ತಾ ಇದೆ. ಲೇಬರ್ ಕಾಸ್ಟ್ ಅಂತ ಇದರಲ್ಲಿ ತುಂಬ ಅಂದರೆ ತುಂಬ ರೆಡ್ಯೂಸ್ ಆಗುತ್ತೆ.
ಹಾಂ
ಮತ್ತು ಪ್ರಾಡಕ್ಟ್ ವೈಸ್ ನೀವು ಬೆಲೆನ ನೋಡೋದಾದರೆ ಸರ್, ಎಕ್ಸಾಂಪಲ್ ಕೊಡ್ತೇನೆ ನಾನು ಜಸ್ಟು.
ಹಾಂ
ಇದು ಗಿರಣಿ ನೋಡ್ತಿದ್ರೆ ಇಪ್ಪತ್ತೊಂಬತ್ತು ಸಾವಿರ ಸರ್, ಇಪ್ಪತ್ತೊಂಬತ್ತು ಸಾವಿರ ಬೀಸೋ ಗಿರಣಿ.
ಹಾಂ ಏನಿದೆ? ಬೀಸೋ ಗಿರಣಿ.
ಹಾಂ, ತ್ರೀ ಎಚ್ ಪಿ, ಒಂದರಲ್ಲೇ ಮಲ್ಟಿಪಲ್ ಕೆಲಸ ಮಾಡ್ಕೋಬೋದು ಸರ್.
ಹಾಂ ಹಾಂ
ಅಂದರೆ ನೀವು ಒಣ ಅರಿಶಿನ ಬೇರು, ಒಣ ಮೆಣಸಿನ್ಕಾಯಿ ಇದನ್ನೂ ಕೂಡ ಗ್ರೈಂಡರ್ ಮಾಡುತ್ತೆ.
ಹಾಂ
ಇದ್ರ ಜೊತೆಗೆ ಸಿರಿಧಾನ್ಯಗಳು ಏನು ಕಾಳು ಬರ್ತಾವಲ್ಲ ಅದನ್ನೆಲ್ಲವನ್ನು ಕೂಡ ಬೀಸುತ್ತೆ ಸರ್.
ಹೌದು.
ಒಂದು ಮಿಷಿನ್ ಇದನ್ನ ತೊಗೊಂಡು ಹೋಗ್ಬಿಟ್ರೆ ಗಿರಣಿ ಎಲ್ಲದೂ ಅನುಕೂಲ ಆಗ್ತದೆ.
ಆಗುತ್ತೆ ಸರ್, ಆಗುತ್ತೆ.
ಓಕೆ, ಇದು ಜಸ್ಟ್ ಎಷ್ಟಂದ್ರಿ?
ಎಷ್ಟು? ಇಪ್ಪತ್ತೊಂಬತ್ತು ಸಾವಿರ ಸರ್.
ಇಪ್ಪತ್ತೊಂಬತ್ತು ಸಾವಿರ ಕಟ್ಟಿದ್ರೆ ಮನೆಯಲ್ಲಿ ಒಂದು ಬಿಸ್ನೆಸ್ಸೇ ಶುರು ಮಾಡ್ಬೋದು.
ಸಣ್ಣದಾಗಿ ಒಂದು ಮಾಡ್ಕೋಬೋದು ಸರ್. ಸರ್, ಹಳ್ಳಿ ಒಳಗೆ ಈ ಥರ ಹೆಣ್ಮಕ್ಳು ಅದಾರ, ಸಾಲ ತಕ್ಕೊಂಡಾದ್ರೂ ಏನಾದರೂ ನಾವು ಮಾಡ್ಬೇಕು, ನಮ್ಮ ಕಾಲ ಮೇಲೆ ನಿಂತ್ಕೊಳ್ಬೇಕನ್ನೋ ಹೆಣ್ಮಕ್ಳಿಗೆ ನಮ್ಮ ಕಂಪ್ನಿ ಅಂದ್ರೆ ಒಂದು ಆಫರ್ ಕೊಡತ್ತವ್ರಿ. ಅದೇನಂತ ಹೇಳಿದ್ರೆ ಸರ್, ಇದು rottimachine ಐದು ಕಿಲೋ ಹಿಟ್ಟು ಕಲ್ಸೋದು, ಎರಡು ರೊಟ್ಟಿ ಬೇಯಿಸೋದು ತವಾ, ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಮಟ್ಟ ಇದು ನಮ್ಮ ಮಾರ್ಕೆಟ್ ಪ್ರೈಸ್ ಐತ್ರಿ ಇವಾಗ. ಬಟ್ ಸಂಘ ಒಳಗೆ ಯಾರೆಲ್ಲ ಒಂದು ಸಾಲ ತಕ್ಕೊಂಡು ನಾ ಏನಾದರೂ ಮಾಡೇ ಮಾಡ್ತೇನೆ ಅಂತ ಯಾರು ನಮ್ಮ ಕಂಪ್ನಿಗೆ ಬರ್ತಾರಲ್ಲ ಹೆಣ್ಮಕ್ಳು, ಅಂಥವ್ರಿಗೆ ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಮಟ್ಟ ಈ ಕಾಂಬೋ ಆಫರ್ನ ನಾವು ಮಾಡ್ಕೊಡ್ತೀವಿ ರೀ. ಹಾಂ ಸರ್.
ಸೊ ನಿಮ್ಮನ್ನ ಕೇಳಿದಾಗ ಅನ್ಸುತ್ತೆ ನನಗೆ, ಭಾಳ ತುಂಬ ಕಡಿಮೆ ಬಂಡವಾಳದಲ್ಲಿ ಬಿಸ್ನೆಸ್ ಮಾಡಬಹುದಾದಂಥ, ಅದು ಒಬ್ಬರೇ ಮಾಡಬಹುದಾದಂಥದ್ದು ಮಾಡಿದಿರಿ ಅಂತ ಅನ್ಸುತ್ತೆ.
ಹಾಂ ಸರ್, ಹೌದೌದು ಸರ್.
ಇದಕ್ಕೆಲ್ಲ ನೋಡಿ ಒಬ್ಬರೇ ಸಾಕು ಅನ್ಸುತ್ತೆ.
ಹಾಂ ಸರ್, ಒಬ್ಬರೇ ಹಾಕುವಾಗ ಆಲ್ರೆಡಿ ಪ್ರೆಸೆಂಟ್ ಸ್ಟಾರ್ಟ್ ಇದೆ.
ಹಾಂ ಹಾಂ ಹಾಂ
ನಾವು ಹಾಕಿದ್ದೇವೆ ಜೋಳ. ಜಸ್ಟ್ ಏನಂತ ಹೇಳಿದ್ರೆ ನಂಬರ್ಸ್ ಇರುತ್ತೆ.
ಹಾಂ
ಸೊ ಯಾವ ಥರ ಸಣ್ಣ ಬೇಕೋ ಆ ಆ ಥರ ಅದನ್ನ ಪ್ಲೇಟ್ ಹಾಕೊಂಡು ಸ್ಟಾರ್ಟ್ ಮಾಡಿದರೆ ಸಾಕು, ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ ಓಕೆ.
ಈ ಥರ ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಹೋದರೆ ಸುಮಾರು ಪ್ರಾಡಕ್ಟ್ ಇದಾವೆ ಸರ್, ಸುಮಾರು ಡಿಫ್ರೆನ್ಸ್ ಇದಾವೆ.
ಹ್ಞೂ ನಾನು ನಿಮ್ಗೆ ಇಲ್ಲೊಂದು ನೋಡ್ತಾ ಇದ್ದೀನಿ, ನೀವು ಒಲೆ ಇಟ್ಟಿದ್ದೀರಿ.
ಹಾಂ ಸರ್.
ಹಾಂ ಹಾಂ, ಇದು ವಿಶೇಷವಾಗಿ ಕಾಣಿಸ್ತಾ ಇದೆ, ಬರುತ್ತೆ ಅದ್ರ ಜೊತೆಗೆ.
ಹಾಂ, ಈಗ ಇದು ಕಮರ್ಷಿಯಲ್, ಇದು ಹೋಟೆಲ್ಗೆ ತುಂಬ ಯೂಸ್ ಆಗುತ್ತೆ ರೀ.
ಹಾಂ
ಅಲ್ಲಿ ಏನಾಗ್ತೈತೆ ಅಂತ ಹೇಳಿದ್ರೆ ಬರ್ನರ್ ಕೇಳ್ತಾರೆ, ಪುಲ್ಕ ಆಗ್ಬೇಕಂತೇಳಿ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಯೂಸ್ ಆಗುವಂಥದ್ದು ರೀ ಈ ಮಾಡಲು. ಈ ಮಾಡಲ್ ಬಂದ್ಬಿಟ್ಟು ನಾವು ಮನೆಯಲ್ಲಿ ಆಗಿರ್ಬೋದು, ನೀವು ಕಾಮನ್ ಆಗಿ ಎಲ್ಲ ಕಡೆ ನೋಡಿರ್ತೀರಿ, ನಮ್ಗೆ ಆಲ್ಮೋಸ್ಟ್ ಸಿಗ್ತಾವ್ರಿ ಇವು ನೋಡ್ಲಿಕ್ಕೆಲ್ಲ ಆ ಥರ.
ಹ್ಞೂ ಹ್ಞೂ ಹೌದು ಹೌದು ಹಾಂ ಓಕೆ ಓಕೆ. ಹಾಗಾದರೆ ಇಲ್ಲಿ ಜೋಳದ ಮಿಷಿನ್ ಹಾಕೋದ್ರಿಂದ ಹಿಡಿದು ರೊಟ್ಟಿ ಮಿಷಿನ್ನಿಂದ ತೆಗೆದು ಬೇಯಿಸ್ಬೋದು.
ಹ್ಞೂ
ಆ್ಯಕ್ಚುಲಿ ನಿಮ್ಮ ಎಜುಕೇಷನ್ ಏನು?
ನಮ್ಮದು ಬಿ ಕಾಮ್ ಆಗಿದೆ ರೀ.
ಬಿ ಕಾಮ್.
ಬಿ ಕಾಮ್ ಆಗಿ ಇವಾಗ ಹೊರಗಡೆ ಕೆಲಸಕ್ಕೆಲ್ಲ ಹೋದರೆ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ ಸೇಲ್ಸ್ ಎಕ್ಸಿಕ್ಯೂಟಿವ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಕೆಲಸನೂ ಮಾಡ್ಕೊಂಡಿದ್ದೀನಿ ರೀ ನಾನು.
ಹಾಂ ಹಾಂ
ಮೂರ್ನಾಲ್ಕು ವರ್ಷ ಟ್ರ್ಯಾಕ್ಟರ್ ಶೋರೂಮಲ್ಲಿ ವರ್ಕ್ ಮಾಡಿದ್ದೇನೆ, ಕಾರ್ ಶೋರೂಮಲ್ಲಿ ವರ್ಕ್ ಮಾಡಿದ್ದೇನೆ.
ಹ್ಞೂ
ಇವೆಲ್ಲ ವರ್ಕ್ ಮಾಡಿ ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತೇಳಿ ಒಂದು ಥಾಟ್ ಬಂದಾಗ ಈ ಥರ ಬಿಸ್ನೆಸ್ ಇತ್ತು, ಈ ಥರ ಬಿಸ್ನೆಸ್ ಇತ್ತು, ಜನಕ್ಕೆ ರಿಕ್ವೈರ್ಮೆಂಟ್ ಇತ್ತು, ಇದರಲ್ಲಿ ಮಾಡೋಣ ಅಂತೇಳಿ ನಾವು ಕೈ ಹಾಕಿ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಕಳೆದ ಒಂದು ಮೂರ್ನಾಲ್ಕು ವರ್ಷದಲ್ಲಿ ತುಂಬ ಅಂದರೆ ತುಂಬ ಈಗ ಆಲ್ಮೋಸ್ಟ್ ನಮ್ಮ ಏನು ಕರ್ನಾಟಕ ಐತಲ್ಲ ಎಲ್ಲ ಡಿಸ್ಟ್ರಿಕ್ನು ಕವರ್ ಮಾಡಿದ್ದೀವಿ ರೀ. ಆಲ್ಮೋಸ್ಟ್ ಎಲ್ಲ ಕಡೆ ಅಂತ ನಮ್ದು ಸ್ಯಾಟಿಸ್ಫ್ಯಾಕ್ಷನ್ ಕಸ್ಟಮರ್ಸ್ ಅದಾರ ಇವಾಗ.
ನೋಡಿ, ಯೂತ್ಸ್ ಹಿಂಗೆ ಬರಬೇಕು ಅಂತ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಿಮ್ಮಿಂದ ಸಹ ಉತ್ಪನ್ನಗಳು ರೆಡಿ ಆಗ್ತಾ ಇದೆ ಮತ್ತು ಅವರು ತಯಾರಾಗ್ತಿದ್ದಾರೆ, ಒಂದಿಷ್ಟು ಉದ್ಯೋಗ ಅವ್ರಿಗೆ ದೊರಕ್ತಾ ಇದೆ.
ಹಾಂ,
ಇಲ್ಲಿಂದ ರೊಟ್ಟಿ ಮಿಷನ್ ಹೋದವ್ರಿಗೆ ಅಲ್ಲಿ ಅವರು ನಾಲ್ಕು ಜನ ಕೆಲಸ ಮಾಡೋರು ಇಟ್ಕೋತಾರೆ, ಅಲ್ಲಿ ನಿರುದ್ಯೋಗ ಸಮಸ್ಯೆ ಸಾಲ್ವ್ ಆಯಿತು.
ಓಕೆ ಓಕೆ, ಖಂಡಿತ ಖಂಡಿತ. ಶ್ರೀರಾಮ್ ಫುಡ್ ಸಲ್ಯೂಷನ್ ಅಂತ ನೀವು ಮಾರ್ಕೆಟ್ನಲ್ಲಿ ಕೇಳಿದರೆ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ ಸರ್.
ಹಾಂ
ಬೇಕಾದ್ರೆ ನೀವು ಈ ಕಡೆ ಸಿಟಿಗೆ ಹೋದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಕಸ್ಟಮರ್ ನಂಬರ್ ಕೊಡ್ತಾ ಇದ್ದೀನಿ, ನೀವು ನಂಬಲ್ಲ, ಡೈರೆಕ್ಟಾಗಿ ಅವ್ರನ್ನೇ ಹೋಗಿ ಮೀಟಾಗಿ ಮನೆಯಲ್ಲಿ ಸರ್ ಐವತ್ತರಿಂದ ಅರವತ್ತು ಸಾವಿರ ಒಂದೊಂದು ಲಕ್ಷ ತಿಂಗಳಿಗೆ ದುಡಿತಿದ್ದಾರೆ ರೊಟ್ಟಿ ಮಾ ರೊಟ್ಟಿ ಮಾಡಿಬಿಟ್ಟು.
ಓಕೆ, ದುಡಿತಿದ್ದಾರೆ. ಏ ಅದ್ಭುತ. ಏ ಏನು ಅನ್ಕೊಂಡಿದ್ರ ಹಿಂಗೆ ಶುರು ಆಗೋ ಮುಂದೆ ಹಿಂಗೆ ಆಗುತ್ತೆ, ಇದು ಇಷ್ಟು ಬೆಳಿತೀವಿ ಹೀಗೆ ಅಂತ?
ಇಲ್ಲ ಸರ್, ಇಲ್ಲ.
ಇಲ್ಲ.
ನಾವು ಹೆಂಗಂತ ಹೇಳಿದ್ರೆ ಸರ್ವೈವಲ್ ಆದರೆ ಅಂತೇಳಿ ಸ್ಟಾರ್ಟ್ ಮಾಡಿರೋದು, ಜೀವನ ನಡೆದ್ರೆ ಆಯಿತು, ಮಾಡಿದ್ರೆ ಆಯ್ತು ಅಂತೇಳಿ.
ಹ್ಞೂ
ಬಟ್ ಒಳಗಡೆ ಒಂದಿತ್ತು ಸರ್, ಏನಾದರೂ ಮಾಡಬೇಕು, ಅಂತೇಳಿ ಇತ್ತು.
ಹ್ಞೂ
ಬಟ್ ಇದೇ ಇಷ್ಟು ಚಿಕ್ಕ ವಯಸ್ಸಲ್ಲೇ ಇಷ್ಟೆಲ್ಲ ಮಾಡಿದ್ದು ಅಂತೂ ದೇವರ ಆಶೀರ್ವಾದ ಸರ್ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ.
ನನಗೆ ಈ ಪಾಯಿಂಟ್ ಇಷ್ಟ ಆಗಿದ್ದಕ್ಕೆ ನಾನು ಇಲ್ಲಿ ಬಂದು ವಿಡಿಯೋ ಮಾಡ್ತಾ ಇದ್ದು. ಯಾಕೆ ಅಂತಂದರೆ ಯೂತ್ಸ್ಗೆ ನಾವು ಒಂದು ಏನೋ ದಾಟಿಸ್ಬೇಕಾಗಿದೆ.
ಓಕೆ, ಹಾಂ ಸರ್,
ಎಲ್ರಿಗೂ ಸಮಸ್ಯೆ ಇದೆ, ಏನು ಶುರು ಮಾಡಲಿ, ಆಗುತ್ತೋ ಇಲ್ವೋ, ಬಂಡವಾಳ ಎಲ್ಲಿಂದ ತರಲಿ, ತಂದು ಹಾಕಿದ್ರೆ ನಡೆಯುತ್ತೋ ಇಲ್ವೋ, ಏನು ಬಿಸ್ನೆಸ್ ಮಾಡಲಿ ಅನ್ನೋ ಕನ್ಫ್ಯೂಷನ್ನು ಯೂತ್ಸ್ಗೆ ತುಂಬ ಇದೆ.
ಹಾಂ
ಆ್ಯಕ್ಚುಲಿ ನಿಮ್ಮಂಥವ್ರು ಆದರ್ಶಪ್ರಾಯರವ್ರಿಗೆ ನಾನು ಈ ಕತೆ ಭಾಳ ಇಷ್ಟ ಆಯಿತು, ನನಗೆ ಖುಷಿ ಆಯಿತು ಇಲ್ಲಿ ಬಂದಿದ್ದಕ್ಕೆ.
ಹಾಂ
ಬನ್ನಿ ಮುಂದುವರ್ಸೋಣ ವಿಡಿಯೋನ. ಈಗ ನಿಮ್ಮ ಅಶೋಕ್ ಅವ್ರು ಬರ್ತಾರಾ?
ಹಾಂ ಖಂಡಿತ ಸರ್. ಅವ್ರು ಬಂದ್ಬಿಟ್ಟು ಇದರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ, ಸೇಲ್ಸ್ ಎಕ್ಸಿಕ್ಯೂಟಿವ್ ಎಕ್ಸ್ಪರ್ಟು.
ಹಾಂ ಹೌದು ಹೌದು
ಅವ್ರು ಬಂದ್ಬಿಟ್ಟು ಎಷ್ಟು ಬೆಲೆ ಆಗುತ್ತೆ ಮತ್ತು ಮಷೀನ ಯಾವ ಥರ ಆಪ್ರೇಟ್ ಮಾಡ್ಬೋದು ಮತ್ತು ಜನ ಇದನ್ನು ಯಾವ ಥರ ಪರ್ಚೇಸ್ ಮಾಡ್ಬೋದು, ಪ್ರತಿಯೊಂದು ಡೀಟೇಲ್ಸ್ನ ತಿಳಿಸ್ಕೊಡ್ತಾರೆ.
ಹಾಂ ಹಾಂ Okay okay
ಒಬ್ಬರ ಕೈಯನ್ನು ಹೋಗಿ ದುಡಿಬೇಕಂದ್ರೆ ತುಂಬಾ ಕಷ್ಟ ಇದೆ ಸರ್ ಈಗಿನ ಕಾಲದಲ್ಲಿ. ಹತ್ತು ಹನ್ನೆರಡು ಸಾವಿರ ರೂಪಾಯಿದಲ್ಲಿ ನಾವು ದುಡಿದು ಮನೆ ಸಾಗಿಸ್ಬೇಕಂದ್ರೆ ಕಷ್ಟ ಇದೆ. ನಮ್ದೊಂದು ಪ್ಲ್ಯಾನ್ ಇತ್ತು, ಏನಾದ್ರು ಮಾಡೋಣ ನಾವೆಲ್ಲರೂ ಕೂಡಿ ಅನ್ನೋದು. ಅದ್ರ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದೀವಿ, ಜೀವನ ಉಪಯೋಗಕ್ಕೆ ಮಾಡಿದ್ವಿ. ಬಟ್ ಈಗ ಇನ್ನೊಂದು ಹತ್ತು ಜನಕ್ಕೆ ನಾವು ಜೀವನ ಉಪಯೋಗಕ್ಕೆ ಸಹಾಯ ಮಾಡ್ತಾ ಇದೀವಿ. ನಮ್ಮ ಹತ್ತು ಹತ್ತು ಜನ ಕೆಲಸ ಮಾಡ್ತಿದ್ದಾರೆ.
ಓಕೆ.
ನಮ್ಮ ಕಸ್ಟಮರ್ ಕೂಡ ನಮಗೂ ನಮ್ಮಿಂದ ಮಷಿನ್ ತಗೊಂಡು ಅವರು ಕೂಡ ಅರ್ನ್ ಮಾಡ್ತಿದ್ದಾರೆ. ಅದು ನಮ್ಗೆ ಖುಷಿಯಾಗಿದೆ ಸರ್ ತುಂಬ.
ಏಯ್ ಅದ್ಭುತ ಅದ್ಭುತ, ಯೂತ್ಸ್ ನಿಜಕ್ಕೂ ಖುಷಿ ಆಯಿತು.
ಹಾಂ ಸರ್.
ಏನಂದ್ರೆ ನನ್ನ ಹತ್ರ ಆ್ಯಕ್ಚುಲಿ ಕರ್ನಾಟಕದಲ್ಲಿ ಏನಿದ್ದಾರೆ ಸರ್ ಕಸ್ಟಮರ್ಸ್ ಅಂದ್ರೆ ಅವ್ರವ್ರ ಬಜೆಟ್ ಅನುಗುಣವಾಗಿ ಒಂದು ಮಷಿನ್ಗಳನ್ನ ನೋಡ್ತಿರ್ತಾರೆ ಸರ್ ಅವರು.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಅವ್ರವ್ರ ಕೆಲವರು ಬಜೆಟ್ ಏನಿರುತ್ತೆ ಒಂದು ಲಕ್ಷ ಇರುತ್ತೆ, ಕೆಲವರು ಬಜೆಟ್ ಒಂದೂವರೆ ಲಕ್ಷ ಇರುತ್ತೆ.
ಹ್ಞೂ
ಆ್ಯಕ್ಚುಲಿ ಕೆಲವೊಂದು ಲೋನ್ ಲೋನ್ ಮಾಡ್ಬೇಕಂತ ಪ್ಲಾನ್ ಇರುತ್ತೆ, ಓಕೆನಾ.
ಹ್ಞೂ
ನಾನು ಅವರವರ ಒಂದು ಬಜೆಟ್ಗೆ ಅನುಗುಣವಾಗಿ ಅವ್ರವ್ರ ಅವಶ್ಯಕತೆಗೆ ಅನುಗುಣವಾಗಿ ಕೆಲವು ಮಷಿನ್ಗಳನ್ನ ಮಾಡಿಫೈಡ್ ಮಾಡಿದ್ದೀವಿ ಸರ್ ನಾವು.
ಹ್ಞೂ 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 ಹ್ಞೂ
ಹೆಂಗಂದ್ರೆ ಈಗ ಅವರು ಮಷಿನ್ ಆ್ಯಕ್ಚುಲಿ ಈಗ ಕೆಲವರು ರೊಟ್ಟಿ ಬಿಸ್ನೆಸ್ ಮಾಡ್ತಿರ್ತಾರೆ, ಕೆಲವು ಸ್ಟಾರ್ಟ್ ಮಾಡ್ಬೇಕಂತ ಇರ್ತಾರೆ, ಅವ್ರ ಹತ್ರ ಬಜೆಟ್ ಇರೋದಿಲ್ಲ.
ಹ್ಞೂ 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 ಹ್ಞೂ
ಅಂದ್ರೆ ಅವರಿಗೆ ಅವ್ರ ಬಜೆಟ್ ಅನುಗುಣವಾಗಿ ಅಂದ್ರೆ ತಾಸಿಗೆ ಒಂದು ಎರಡ್ನೂರಿಂದ ಮುನ್ನೂರು ರೊಟ್ಟಿ ಮಾಡೋ ಮಷೀನು ಅಂದ್ರೆ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ ಮಷೀನು.
ಹ್ಞೂ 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 ಹ್ಞೂ
ಆ ರೀತಿ ಮಷಿನ್ ಕೂಡ ನನ್ನ ಹತ್ರ ಸದ್ಯ ಅವೈಲೇಬಲ್ ಇದೆ.
ಬರೀ ಮಿಷಿನ್ ಒಂದೇ ಅಲ್ಲ, ಮತ್ತು ಅದಕ್ಕೆ ಹೆಲ್ಪರ್ಸ್ ಕೂಡ ಒಬ್ಬರೇ ಬೇಕಾಗುತ್ತೆ.
ಒಬ್ಬರೇ ಬೇಕಾಗತ್ತೆ.
ಓಕೆ.
ಅವ್ರೇನು ಜಾಸ್ತಿ ಮನೆಯಲ್ಲಿರೋ ಏನೋ ಮಾಡ್ಕೋಬೋದು ಅವ್ರ ಬಿಸ್ನೆಸ್ನ.
ಹ್ಞೂ ಹ್ಞೂ
ಮೇಲೆ ಬೇರೆಯವ್ರ ಕಡೆ ಹೋಗಿ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ಬೇರೆಯವ್ರನ್ನ ಕರ್ಕೊಂಡು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಮನೆಯಲ್ಲೂ ಒಬ್ಬರಿಂದ ಇಬ್ಬರು ಯಾರು ಖಾಲಿ ಇದ್ರೆ ಸಾಕು, ಮನೆಯಲ್ಲೇ ಸ್ಟಾರ್ಟ್ ಮಾಡ್ಕೋಬಹುದು.
ಆ್ಯಕ್ಚುಲಿ ನೀವು ಹೇಳಿದ್ದು ಒಳ್ಳೆ ಪಾಯಿಂಟ್. ಈಗ ಒಂದು ಖಾನಾವಳಿ ಒಂದು ಐವತ್ತು ನೂರು ಜನ ಬಂದು ಊಟ ಮಾಡ್ತಾರೆ ಅಂತಂದರೆ ಒಂದು ಚಿಕ್ಕ ಮಿಷಿನ್ ಹಾಕ್ಬಿಟ್ರೆ ಅದ್ರ ಒಬ್ಬರೇ ರೊಟ್ಟಿ ಮಾಡಿ ತೆಗೆದು ಬಿಡ್ಬೋದು.
ಮಾಡ್ಬೋದು ಸರ್, ಆರಾಮಾಗಿ ಮಾಡ್ಬೋದು. ನಾ
ಇಲ್ಲ ಅಂದ್ರೆ ನಾಲ್ಕು ಮಂದಿ ರೊಟ್ಟಿ ಬಡಿಯೋರ್ನ ಕರಿಬೇಕು.
ಸರ್ ಅವ್ರ ಸ್ಯಾಲ್ರಿ ಕೊಡೋದು ಹೇಳಿ ಸರ್, ನಾಲ್ಕು ಜನ ಕರೆಸೋದು ಅವ್ರ ಸ್ಯಾಲ್ರಿ ಕೊಡೋದು ತುಂಬಾ ಕಷ್ಟದ ಕೆಲಸ ಈಗಿನ ಕಾಲದಲ್ಲಿ.
ಹಾಂ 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 ಹಾಂ
ಈಗ ಅದೇ ಒಂದು ಸಣ್ಣ ಮಂದಿ ಖಾನಾವಳಿ ಆಗಿರ್ಬೋದು, ಒಂದ್ ಸಕ್ ಫ್ಯಾಮಿಲಿ ಆಗಿರ್ಬೋದು, ಆಕ್ಚುಲಿ ಕೈನಿಂದ ಬಡ್ದು ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೈನಿಂದ ಈಗ ಬಡಿಯೋರು ಯಾರಿಲ್ಲ ಸರ್, ಕಡಿಮೆ ಆಗಿಬಿಟ್ಟಿರ್ತಾರೆ ಪಾಪ ಹೆಣ್ಮಕ್ಳೆಲ್ಲ. ಅದಕ್ಕೆ ಅವ್ರ ಬಜೆಟ್ ಅನುಗುಣವಾಗಿ ನಾವು ಮಷಿನ್ ರೆಡಿ ಮಾಡಿದ್ದೀವಿ.
ಓಕೆ.
ಸುಮ್ಮನೆ ಅವ್ರು ಕಿರಿಕಿರಿ ಆಗಿರ್ಬಾರ್ದು. ಈಗ ಮನೆ ಬಂದಿರೋ ಸೊಸೆನಾದ್ರು ಯಾರು ರೊಟ್ಟಿ ಮಾಡ್ತಾ ಇಲ್ಲ ಸರ್, ಮಷಿನ್ ತೊಗೊಂಬನ್ನಿ ಅಂತ ಹೇಳ್ತಿರ್ತಾರೆ ಅಲ್ವಾ.
ಹಾಂ ಹಾಂ
ಈಗ ಇರೋದು ಪ್ರೆಸೆಂಟ್ ಹಂಗೆ ಇದೆ ಜೀವನ.
ಹಾಂ
ಅದಕ್ಕೆ ನಾವು ಅದೇ ಅನುಗುಣವಾಗಿ ಒಂದು ಮಷಿನ್ಗಳನ್ನ ರೆಡಿ ಮಾಡಿದ್ದೀವಿ. ಸದ್ಯಕ್ಕೆ ನಾನು ನಿಮಗೆ ಅದೇ ಫ್ರೆಂಡ್ಲಿಗೆ ನಾನು ಒಂದು ಮಷಿನ್ ತೋರಿಸ್ತೀನಿ, ಇಲ್ಲಿ ಬನ್ನಿ
ಓಕೆ ಓಕೆ. ಹಾಂ,
ಸರ್. ನಾ ಇದನ್ನ ಬೇಸಿಕ್ ಬೇಸಿಕ್ ಮಾಡಲ್ ಅಂತ ಹೇಳ್ತೀವಿ.
ಬೇಸಿಕ್ ಮಾಡಲು.
ಹಾಂ, basic model, basic basic mini model ಅಂತ ಹೇಳ್ತೀವಿ ನಾವು ಇದನ್ನ.
ಹಾಂ
ತಾಸಿಗೆ ಎರಡ್ನೂರಿಂದ ಮುನ್ನೂರು ರೊಟ್ಟಿ ಮಾಡುತ್ತೆ ಸರ್.
ಓಕೆ.
ಇದರಲ್ಲಿ ನೀವು ರೊಟ್ಟಿ ಮಾಡ್ಬೋದು, ಚಪಾತಿ ಮಾಡ್ಬೋದು, ರಾಗಿ ರೊಟ್ಟಿ ಮಾಡ್ಬೋದು, ಸಜ್ಜಿ ರೊಟ್ಟಿ ಮಾಡ್ಬೋದು, ಪಾಪಡ್ ಹಾಕೊಂಡ್ರೆ ಪಾಪಡ್ ಕೂಡ ಮಾಡ್ಕೋಬೋದು.
ಹಾಂ, ಪಾಪಡ್ ಕೂಡ ಮಾಡ್ಬೋದು.
ಪಾಪಡ್ ಕೂಡ ಅಕ್ಕಿ ಪಾಪಡ್, ಉದ್ದಿನ ಪಾಪಡ್ ಬರೋದಿಲ್ಲ ಸರ್. ಯಾಕೆಂದ್ರೆ ಉದ್ದಿನ ಹಿಟ್ಟು ಭಾಳ ತುಂಬ ಜಿಗಿಟಾಗಿರುತ್ತೆ, ಆ ಇದ್ದ ಜಿಗಟಾಗಿರೋದ್ರಿಂದ ಇದರಲ್ಲಿ ಬರೋದಿಲ್ಲ ಅದು, ಓಕೆನಾ?
ಓಕೆ ಓಕೆ. ಹಾಂ ಹಾಂ Okay. ಹಾಂ ಹಾಂ
ಈಗ ಅಕ್ಕಿ ಹಿಟ್ಟಿಂದ ಮಾಡ್ತಿರ್ತಾರೆ. ಆಕ್ಚುಲಿ ತುಮಕೂರು ಸೈಡ್, ಚಿಕ್ಕಬಳ್ಳಾಪುರ ಸೈಡ್ ಎಲ್ಲ ಆಕ್ಚುಲಿ ಪಾಪಡ್ ಫೇಮಸ್ ಆ ಕಡೆ.
ಹೌದು ಹೌದು.
ರೊಟ್ಟಿ ಬಿಸ್ನೆಸ್ ಕಡಿಮೆ ಮಾಡ್ತಾರೆ, ಚಪಾತಿ ಮಾಡ್ತಾರೆ ಅಲ್ವಾ?
ಹ್ಞೂ ಹಾಗಾಗಿ ಬರೀ ಉತ್ತರ ಕರ್ನಾಟಕ ಅಂತಲ್ಲ, ಯಾವ ಭಾಗಕ್ಕೆ ಹೋದ್ರೂ ಕೂಡ ಈ machine.
ಅವ್ರು sir all over Karnataka sir.
ಹಾಂ
Actually all over ಕರ್ನಾಟಕದಲ್ಲಿ ಕೆಲವೊಂದು ಕಡೆ ಕೆಲವೊಂದು ಫೇಮಸ್ ಇದೆ.
ಹಾಂ
ಕೆಲವೊಂದು ಕಡೆ ಚಪಾತಿ ತಿನ್ನೋರಾದ್ರೆ, ಕೆಲವೊಂದು ಕಡೆ ರಾಗಿ ರೊಟ್ಟಿ ತಿನ್ನೋರು ಇದ್ದಾರೆ, ಪಾಪಡ್ ಮಾಡೋರು ಇದ್ದಾರೆ, ರೊಟ್ಟಿ ಮಾಡೋರು ಇದ್ದಾರೆ.
ಹಾಂ ಹಾಂ ಓಕೆ
ಆ ಆಕ್ಚುಲಿ ಅವ್ರ ಅನುಗುಣವಾಗಿ ಅವ್ರ ಬಿಸ್ನೆಸ್ ನೋಡ್ಕೊಂಡ್ರೆ ಮಲ್ಟಿಪರ್ಪಸ್ ಆಗಿ ಅವ್ರು ಯೂಸ್ ಮಾಡ್ಕೋಬಹುದು ಇದನ್ನ.
ಸೂಪರ್. ಹಾಂ
ಜಸ್ಟ್ ಅವ್ರ ಹತ್ರ ನನ್ನ ಹತ್ರ ಇರೋದೇನಪ್ಪ ಅಂದ್ರೆ ಅವ್ರ ಬಜೆಟ್ ಅಥವಾ ಅವ್ರ ಪ್ರೊಡಕ್ಷನ್ ಏನಿದೆ ಆ ಲೆವೆಲ್ ತಕ್ಕಂಗೆ ನನ್ನ ಹತ್ರ ಮಷಿನ್ಗಳು ಅವೈಲೇಬಲ್ ಇದೆ, ಓಕೆನಾ?
ಹ್ಞೂ ಹ್ಞೂ ಓಕೆ.
ಇದು ಹಾಫ್ ಎಚ್ ಪಿ ಮಷೀನು.
ಹ್ಞೂ
ಇದರಲ್ಲಿ ತಾಸಿಗೆ ಎರಡ್ನೂರಿಂದ ಮುನ್ನೂರು ರೊಟ್ಟಿ ಚಪಾತಿ ಎಲ್ಲ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಡೈ ಚೇಂಜ್ ಮಾಡ್ಕೊಂಡ್ರೆ ಪಾಪಡ್ ಕೂಡ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಸರ್, ಈ ಮಷಿನ್ ನನ್ನ ಹತ್ರ ಒಂದು ಲಕ್ಷ ಹನ್ನೆರಡು ಸಾವಿರದಿಂದ ಸ್ಟಾರ್ಟ್ ಇದೆ ಸಬ್ಸಿಡಿಯಲ್ಲಿ.
ಓಕೆ.
ಈ ಮಷೀನಲ್ಲಿ ಏನಂದ್ರೆ ಈಗ ಮಾರ್ಕೆಟಲ್ಲಿ ಹೋಲಿಸ್ಕೊಂಡ್ರೆ ತುಂಬಾ ಕಡೆ ಮಷಿನ್ ಇದೆ, ಓಕೆನಾ?
ಹ್ಞೂ
ಯಾಕಂದ್ರೆ ಕೆಲವ್ರ ಮಾಡಲ್ ಕೆಲವು ಅವ್ರ ಮಾಡಲ್ ಒಂದೊಂದ್ ತರ ಇದೆ.
ಹ್ಞೂ
ಈಗ ನನ್ನ ಮಾಡಲ್ ಏನಿದೆ ಅಂದ್ರೆ ಇಲ್ಲಿ ಒಣ ಹಿಟ್ಟು ಬೀಳೋ ಸಿಸ್ಟಮ್ ಕೂಡ ಬರುತ್ತೆ.
ಹ್ಞೂ
ಅಂದ್ರೆ ನಿಮಗೆ ಮುಂದೆ ರೊಟ್ಟಿ ತೆಗೆಯೋ ಹೊತ್ನಲ್ಲಿ ನಿಮಗೆ ಅಂಟ್ಕೊಳ್ಳೋದಿಲ್ಲ ರೊಟ್ಟಿ.
ಹ್ಞೂ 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 ಹ್ಞೂ
ಇಲ್ಲ ಅಂದ್ರೆ ಕೆಲವರು ಸಲ ಈಗ ಹಿಟ್ಟಿಲ್ಲ ಅಂದ್ರೆ ಈಗ ಮತ್ತೆ ಹಿಟ್ಟು ಹಚ್ಬೇಕಾಗತ್ತೆ.
ಓಕೆ ಓಕೆ.
ಒಂದ್ಸರಿ ಹಿಟ್ಟು ಹಾಕ್ಬಿಟ್ರೆ ಮುಗ್ದೋತಿಲ್ಲ. ಒಣ ಹಿಟ್ಟು ಹಾಕಿ ಇಲ್ಲಿ ಕಲ್ಸಿರೋ ಹಿಟ್ಟನ್ನ ಹಾಕಿದ್ರೆ ಮುಗ್ದೋತು.
ಹ್ಞೂ
ಇಲ್ಲಿ ಕಂಟಿನ್ಯೂಸ್ ಆಗಿ ರೊಟ್ಟಿ ತೆಗಿಬೋದು, ಇಲ್ಲಿ ಕುತ್ಕೊಂಡು ಕಂಟಿನ್ಯೂಸ್ ಆಗಿ ರೊಟ್ಟಿ ತೆಗಿಬೋದು, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ವೇಸ್ಟೇಜ್ ಎಲ್ಲ ಮುಂದೆನೇ ಬಂದ್ಬೀಳುತ್ತೆ.
ಓಕೆ.
ಒಬ್ಬರನ್ನ ಆರಾಮಾಗಿ ಹಾಕೋಬಹುದು.
ಹ್ಞೂ ಒಂದು ತಾಸಿಗೆ ಎಷ್ಟು ರೊಟ್ಟಿ ಅಂದ್ರಿ?
ಎರಡ್ನೂರಿಂದ ಮುನ್ನೂರು ರೊಟ್ಟಿ ಮಾಡ್ಬೋದು ಸರ್ ಇದ್ರಲ್ಲಿ.
ಎರಡುನೂರಿಂದ ಮುನ್ನೂರು ರೊಟ್ಟಿ. ಎಷ್ಟು ಎಚ್ ಪಿ ಮೋಟ್ರ್ ಇದು?
Sir half H P motor ಬರುತ್ತೆ
ಹಾಂ ಹಾಂ. ಕರೆಂಟು ಇದಕ್ಕೆ ಎಚ್ ಬೇಕಾಗಿತ್ತಾ ಅಥವಾ ನಾರ್ಮಲ್ ಇದ್ರ?
sir. Normal sir, single phase current.
ಹೌದು.
ನನ್ನ ಹತ್ರ ಮನೆ ನನ್ನ ಹತ್ರ ಸಿಗೋ ಮಷಿನ್ಗಳೆಲ್ಲವು ಮನೆಯಲ್ಲೇ ಯೂಸ್ ಮಾಡುವಂಥ ಮಷಿನ್ಗಳು, ಅಂದ್ರೆ ಸಿಂಗಲ್ ಫೇಸ್ ಕರೆಂಟ್.
ಹಾಂ
ನೀವು ಯಾವುದೇ ತ್ರೀ ಫೇಸ್ ಅಥವಾ ಯಾವುದೇ ಅಡಿಷನಲ್ ಕರೆಂಟ್ ತಗೊಳ್ಳೋ ಅವಶ್ಯಕತೆ ಇಲ್ಲ.
ಓಕೆ. ಹಾಂ ಇಲ್ಲ.
ಅವ್ರವ್ರ ಈ ಮಷಿನ್ ಯೂಸಸ್ ಜಾಸ್ತಿ ಮಾಡ್ತಿದಾರೆ ಅಂದ್ರೆ ಪರ್ಮಿಷನ್ ತಗೊಳ್ಬಹುದಾಗತ್ತೆ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಬೇರೆ ಕರೆಂಟ್ ತಗೊಳ್ಳೋ ಅವಶ್ಯಕತೆ ಏನು ಇರೋದಿಲ್ಲ ಕಸ್ಟಮರ್ಸ್.
ಇಲ್ಲ. ಓಕೆ.
ಯಾವುದೇ ಮೋಟ್ರನ್ನು ತಗೊಳ್ಳಿ ನೀವು, ಒಂದು ಹಾಫ್ ಎಚ್ ಪಿ ಇದೆ ಅಂದ್ರೆ ಟೂ ಅವರ್ಸ್ಗೆ ಒಂದು ಯೂನಿಟ್ ಕನ್ಸ್ಯೂಮ್ ಮಾಡುತ್ತೆ. ನೀವು ಕಂಟಿನ್ಯೂ ಟೂ ಅವರ್ಸ್ ರನ್ ಮಾಡ್ತಿದ್ರೆ ಒಂದು ಯೂನಿಟ್ ಯೂಸ್ ಮಾಡುತ್ತೆ ಅದು, ಓಕೆನಾ?
ಹ್ಞೂ ಹ್ಞೂ ಓಕೆ.
ಅದೇ ರೀತಿ ಅವ್ರ ಎಚ್ ಪಿ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ಅವರ್ ರನ್ ಮಾಡ್ತಿದ್ದಾರೆ, ಎಷ್ಟು ಕರೆಂಟ್ ಹೋಗುತ್ತೆ ಅನ್ನೋದು ಅದ್ರ ಮೇಲೆ ಡಿಪೆಂಡ್.
ಓಕೆ. ಹ್ಞೂ ಹ್ಞೂ ಹ್ಞೂ
ಸರ್, ಈ ಮಷಿನ್ ನನ್ನ ಹತ್ರ ಒಂದು ಲಕ್ಷ ಹನ್ನೆರಡು ಸಾವಿರದಿಂದ ಸ್ಟಾರ್ಟ್ ಇದೆ ಸಬ್ಸಿಡಿಯಲ್ಲಿ.
ಹೊಸ ಮಾಡಲ್ ಇದು.
ಹ್ಞೂ ಹ್ಞೂ
ಆಕ್ಚುಲಿ ಮಾರ್ಕೆಟಲ್ಲಿ ಈ ಮಾಡಲ್ ಇಲ್ಲ, ಈ ರೀತಿ ಸಿಸ್ಟಮ್ ಅಲ್ಲಿ ಅಡ್ವಾನ್ಸ್ ಮಾಡಲ್ ಇಲ್ಲ, ಓಕೆನಾ?
ಹ್ಞೂ ಹ್ಞೂ ಇಲ್ಲ. ಹ್ಞೂ ಆಮೇಲೆ ಇದನ್ನೇನೋ ಕೊಟ್ರಿ, ಇದು ಸರ್ವೀಸು ಗಿರ್ವೀಸು ಅದು ಇದೆಯಲ್ಲ?
ಸರ್ ಸರ್ವಿಸ್ ಅಂತ ಬಂದ್ರೆ ನೋಡಿ ಸರ್, ನಮ್ಮ ಹತ್ರ ಹೆಂಗಿರುತ್ತೆ ಅಂದ್ರೆ ಒಂದ್ ವರ್ಷ ಸರ್ವಿಸ್ ಫ್ರೀ ಇರುತ್ತೆ.
ಓಕೆ.
ಸರ್ವಿಸ್ ಫ್ರೀ ಇರೋದ್ರಿಂದ ಏನ್ ಮಾಡ್ತೀವಿ, ಇಲ್ಲಿಂದ ಯಾರೋ ಸರ್ವಿಸ್ ಏನಾದ್ರು ಬೇಕಪ್ಪ ಸರ್, ಹಿಂಗ್ ಪ್ರಾಬ್ಲಮ್ ಆಗಿದೆ ಅಂತ ಜಸ್ಟ್ ನಮಗೊಂದು ಕಾಲ್ ಮಾಡಿದ್ರೆ ಆಲ್ಮೋಸ್ಟ್ ಅವ್ರಿಗೆ ಕಸ್ಟಮರ್ಗೆ ಕೆಲವೊಂದು ಸೆಟ್ಟಿಂಗ್ ಇರುತ್ತೆ, ಚಿಕ್ಕ ಪುಟ್ಟ ಸೆಟ್ಟಿಂಗ್.
ಹ್ಞೂ
ಸುಮ್ಮನೆ ಕಸ್ಟಮರ್ ಟೆನ್ಷನ್ ಆಗ್ಬಿಡ್ತಾರೆ, ಅಯ್ಯೋ ಹಂಗಾಗಿದೆ ಹಿಂಗಾಗಿದೆ ಅಂತ.
ಹಾಂ ಹಾಂ
ನಾವು ಒಂದೇ ಮತ್ತು ಕಸ್ಟಮರ್ ಮಷಿನ್ ಡೆಲಿವರಿ ಕೊಡೋಕೆ ಹೋದಾಗ ಅವ್ರಿಗೆ ಕ್ಲಿಯರಿಟಿ ಪ್ರತಿಯೊಂದು ಸೊಲ್ಯೂಷನ್ ಹೇಳ್ಕೊಟ್ಟು ಬರ್ತೀವಿ ಸರ್, ಯಾವ ರೀತಿ ಮಾಡಬೇಕು, ಓಕೆನಾ?
ಹಾಂ ಹಾಂ ಹಾಂ
ಪ್ರಾಬ್ಲಮ್ ಆಗಿದೆ ಅಂದ್ರೂ ಕೂಡ ಫೋನ್ ಕಾಲಲ್ಲಿ ಸ ಇದನ್ನ ಮಾಡ್ತೀವಿ, ಸಹಾಯ ಮಾಡ್ತೀವಿ. ಅದು ಆಗ್ಲಿಲ್ಲಪ್ಪ ಅಂದ್ರೆ ಇಲ್ಲಿಂದ ಅವ್ರಿಗೆ ಏನಂದ್ರೆ ಬಸ್ ಚಾರ್ಜ್ ಒಂದು ಅವ್ರು ಪೇ ಮಾಡಿದ್ರೆ ಸಾಕು, ಬಸ್ ಚಾರ್ಜ್ ಊಟ ಚಾರ್ಜ್ ಪೇ ಮಾಡಿದ್ರೆ ನಮ್ಮ ಮನುಷ್ಯ ಅಲ್ಲೊಬ್ಬ ಹೋಗ್ತಾರೆ, ಹೋಗಿ ಅವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಈಚ್ ಆ್ಯಂಡ್ ಎವ್ರಿ ಸೆಟ್ಟಿಂಗ್ಸ್ ಎಲ್ಲ ಸ ಕ್ಲೀನಾಗಿ ಸೆಟ್ಟಿಂಗ್ ಮಾಡಿಕೊಟ್ಟು ಕಸ್ಟಮರ್ ರಿವ್ಯೂ, ಸರ್ ನಮ್ಮ ಮಷಿನ್ ಎಲ್ಲ ಓಕೆ ಆಗಿದೆ, thanks sir ಅಂತ ಹೇಳೋರು ನಮ್ಮ ಸರ್ವಿಸ್ ಮ್ಯಾನ್ ಅಲ್ಲೇ ಇರ್ತಾರೆ.
Super super.
ಯಾಕಂದ್ರೆ ಮೇನ್ ಸರ್ವಿಸ್ ಮುಖ್ಯ ಸರ್, ನಮ್ಮ ಮಷಿನ್ ಕೊಡೋದು ಮುಖ್ಯ ಅಲ್ಲ, ಸರ್ವಿಸ್ ಮುಖ್ಯ ಆಗುತ್ತೆ ಅವ್ರಿಗೆ.
ಹೌದು. ಹ್ಞೂ ಓಕೆ.
ಯಾಕೆ ಸುಮ್ಮನೆ ಹೋಗಿ ಹೊಸ ಮಷಿನ್ ತೊಗೊಂಡು ಸರ್ವಿಸ್ ಗೊತ್ತಾಗ್ತಾ ಇಲ್ಲ, ಏನು ಮಾಡ್ಕೊಂಡು ಕೈ ಸುಟ್ಕೊಳ್ಳೋದಲ್ಲ, ಅದನ್ನ ನಾವು ಬ್ಯಾಕ್ ಸಪೋರ್ಟಾಗಿ ನಾವಿರ್ತೀವಿ.
ಸೂಪರ್. ಹ್ಞೂ
ಇದರಲ್ಲಿ ಏನಂದ್ರೆ ನೀವು ತಾಸಿಗೆ ಐನೂರಿಂದ ಆರುನೂರು ರೊಟ್ಟಿ ತೆಗಿಬೇಕಾಗಿದೆ ಅಂದ್ರೆ ಹಿಟ್ಟು ಮುಂದೆನೆ ಬೀಳೋದಿಲ್ಲ. ಜಸ್ಟ್ ನೀವು ರೊಟ್ಟಿ ತಗೊಂಡ್ರೆ ಸಾಕು, ವೇಸ್ಟೇಜ್ ಎಲ್ಲವೂ ಮತ್ತೆ ಹೋಗಿ ಹಾಲರ್ಗೆ ಬೀಳುತ್ತೆ, ವಾಪಸ್ ಅಲ್ಲೇ ಹೋಗುತ್ತೆ.
ಹ್ಞೂ ವಾಪಸ್ ಓಕೆ ಓಕೆ
ಓಕೆನಾ? ನೀವು ಮತ್ತೆ ತೆಗೆದು ಹಾಕೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
ಇದಕ್ಕೂ ಕೂಡ ಒಣ ಒಣ ಹಿಟ್ಟು ಬೀಳೋ ಸಿಸ್ಟಮ್ ಇದೆ, ಅಡ್ಜಸ್ಟ್ಮೆಂಟ್ ಸಿಸ್ಟಮ್ ಇದೆ.
ಹ್ಞೂ
ಓಕೆನಾ? ಎಲ್ಲ ಮಷಿನ್ ಅಡ್ಜಸ್ಟ್ಮೆಂಟ್ ಸಿಸ್ಟಮ್ ಬರುತ್ತೆ, ಅದನ್ನ ಮಾಡ್ಕೋಬಹುದು ಅವರು. ಓಕೆನಾ? ಇದು ಜಾಗ ಕೂಡ ಕಡಿಮೆ ತಗೊಳುತ್ತೆ ಕಸ್ಟಮರ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಕೆಲವೊಂದು ಮಾಡಲ್ ದೊಡ್ಡ ದೊಡ್ಡ ಇರುತ್ತೆ, ಹಂಗಿರೋದು.
ಹ್ಞೂ
ಇದು ಎಷ್ಟು ಇರೋದು ನಾಲ್ಕೂವರೆ ಫೀಟ್ ಉದ್ದ.
ಹಾಂ
ಓಕೆನಾ? ಜಸ್ಟ್ ಮೂರು ಫೀಟ್ ಆಗಲ್ಲ, ನಾಲ್ಕೂವರೆ ಫೀಟ್ ಮಷಿನ್ ಮನೆಯಲ್ಲೇ ಕೂತ್ಕೊಂಡ್ಬಿಡುತ್ತೆ
ಹ್ಞೂ ಎಷ್ಟು ಅವರ್ ಕಂಟಿನ್ಯೂ ರನ್ ಮಾಡ್ಬೋದು?
ಸರ್. ಕಂಟಿನ್ಯೂ ಯಾವುದೇ ಮಷಿನ್ ಆಗಿರ್ಬೋದು, ನೀವು ಎಂಟು ಅವರ್ ಯೂಸ್ ಮಾಡಬಹುದು.
ಎಂಟು ಅವರ್ ಕಂಟಿನ್ಯೂ ಆಗಿ.
ಎಂಟು ಅವರ್ ರನ್ನಿಂಗ್ ರನ್ನಿಂಗ್ ಯೂಸ್ ಮಾಡಿ, ಏನು ತೊಂದರೆ ಆಗೋದಿಲ್ಲ.
ಓಕೆ, ಹಾಂ ಹಾಂ ಹಾಂ
ಆ ರೀತಿ ಮೋಟರ್ ಇರುತ್ತೆ. ಆ್ಯಕ್ಚುಲಿ ಮೋಟರ್ ಏನು ಆಗೋದಿಲ್ಲ sir. Actually slow gear box ಇರುತ್ತೆ, ಸ್ಲೋಲಿ ರನ್ನಿಂಗ್ ಆಗ್ತಿರುತ್ತೆ, ಯಾವುದೇ ರೀತಿ ಏನು ಪ್ರಾಬ್ಲಮ್ ಇಲ್ಲ.
ಹೌದು, ಹಾಂ
ಎಂಟು ಅವರ್ ಕಂಟಿನ್ಯೂಸ್ ರನ್ನಿಂಗ್ ಮಾಡ್ಬೋದು ಅವರು.
ಓಕೆ, ಇದು ಎಷ್ಟು ಅಂತ ಹೇಳಿದ್ರಿ ಪ್ರೈಸ್?
ಸರ್ ಇದು ಕಾಸ್ಟ್ ಬಂದ್ಬಿಟ್ಟು ಒಂದು ಲಕ್ಷ ಐವತ್ಮೂರು ಸಾವಿರ ಇದೆ ಸಬ್ಸಿಡಿ ಪ್ರೈಸು. ಓಕೆನಾ?
ಸಬ್ಸಿಡಿ, ಹಾಂ
ಕ್ಯಾಶ್ ಆಫರ್ ಅಂತ ನಾವು ರಿಲೀಸ್ ಮಾಡ್ತೀವಿ, ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಕ್ಯಾಶ್ ಆಫರ್ ರಿಲೀಸ್ ಮಾಡ್ತಾ ಇದ್ದೀವಿ ಈ ಮಷಿನ್ದು.
ಓಕೆ ಓಕೆ ಓಕೆ
ಓಕೆನಾ? ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿದು ತಾಸಿಗೆ ಐದುನೂರಿಂದ ಆರುನೂರು ರೊಟ್ಟಿ ಬರುತ್ತೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕಿಂತ ದೊಡ್ಡ ಮಾಡಲು, ಜಾಗ ಕೂಡ ಕಡಿಮೆ ಹಿಡಿಯುತ್ತೆ.
ಹ್ಞೂ ಹ್ಞೂ
ಈ ಮಾಡಲ್ ಕೂಡ ಸದ್ಯಕ್ಕೆ ಮಾರ್ಕೆಟಲ್ಲಿ ಎಲ್ಲೂ ಅವೈಲೇಬಲ್ ಇಲ್ಲ, ಕಾಂಪ್ಯಾಕ್ಟ್ ಆಗಿದೆ ಇದು, ತುಂಬಾ ಜಾಗ ಕಡಿಮೆ ಹಿಡಿಯುತ್ತೆ, ಕೆಪಾಸಿಟಿ ಜಾಸ್ತಿ ಇದೆ.
ಓಕೆ.
ನೆಕ್ಸ್ಟ್ ಸರ್ ಇದು ರೆಗ್ಯುಲರ್ ಮಾಡಲ್ ಅಂತ ನಾವು ಹೇಳ್ತೀವಿ.
ಹ್ಞೂ
ಓಕೆನಾ? ಇದರಲ್ಲಿ ನಿಮಗೆ ತಾಸಿಗೆ ಎಂಟುನೂರಿಂದ ಸಾವಿರ ಬರುತ್ತೆ, ಒಂದು H P motor, single phase.
ಹ್ಞೂ
ಓಕೆನಾ? ಇದರಲ್ಲಿ ಕೂಡ ನಿಮಗೆ ಅಡ್ಜಸ್ಟ್ಮೆಂಟ್ ಆಗಿರ್ಬೋದು, ಎಲ್ಲವೂ ಆಪ್ಷನ್ ಅವೈಲೇಬಲ್ ಇದೆ.
ಹ್ಞೂ
ತಾಸಿಗೆ ಎಂಟುನೂರಿಂದ ಸಾವಿರ ಬರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಒಂದು ಎಚ್ ಪಿ ಮೋಟರ್ ಅಂದ್ರೆ ತಾಸಿಗೆ ಸಾರಿ ಎರಡು ಲಕ್ಷ ಹನ್ನೆರಡು ಸಾವಿರ ರೂಪಾಯಿ ಒರಿಜಿನಲ್ ಪ್ರೈಸ್ ಇದೆ ಸರ್ ಇದ್ರದ್ದು.
ಹ್ಞೂ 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 ಹ್ಞೂ
ಓಕೆನಾ? ಇದನ್ನ ಕ್ಯಾಶ್ ಮಾಡ್ತೀನಿ ಅಂತ ಹೇಳಿದ್ರೆ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿದಾಗ ಕೊಡ್ತಾ ಇದ್ದೀವಿ.
ಓಕೆ. ಹ್ಞೂ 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 ಹ್ಞೂ
ಓಕೆನಾ? ತಾಸಿಗೆ ಎಂಟುನೂರಿಂದ ಸಾವಿರ ಮಾಡುತ್ತೆ. ಡೆಲಿವರಿ ಬೇಕಂದ್ರೆ ಅವ್ರವ್ರ ಏರಿಯಾ ಏನಿದೆ ಹೇಳಿದ್ರೆ ಅದ್ರ ಡಿಪೆಂಡ್ ಆಗುತ್ತೆ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ ಈ ಮಷಿನ್ದು ಕ್ಯಾಶ್ ಆಫರಲ್ಲಿ.
ಓಕೆ.
ಈ ಸರ್ ಈ ಮಷಿನ್ ಬಂದ್ಬಿಟ್ಟು ಟಾಪ್ ಎಂಡು ನಮ್ಮ ಇರೋ ಮಷಿನಲ್ಲಿ ಎಲ್ಲಕ್ಕಿಂತ ದೊಡ್ಡ ಮಷಿನ್ ಇದು, ಎಲ್ಲಕ್ಕಿಂತ ದೊಡ್ಡ ಮಷಿನು.
ಹ್ಞೂ ಎಲ್ಲದಕ್ಕಿಂತ ದೊಡ್ಡ ಮಿಷಿನ್. ಹ್ಞೂ
ತಾಸಿಗೆ ಇದು ಕೂಡ ಎಂಟುನೂರಿಂದ ಹನ್ನೊಂದು ನೂರವರೆಗೂ ಬರುತ್ತೆ. ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ಪಾಪಡ್ ಆಗಿರ್ಬೋದು, ಎಲ್ಲವೂ ಇದರಲ್ಲೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಇದರಲ್ಲಿ ಮುಂದೆ ಪ್ಲೇಟ್ ಇರೋದ್ರಿಂದ ರೊಟ್ಟಿನ ಕೈನಿಂದ ತೆಗೆಯೋ ಅವಶ್ಯಕತೆ ಇಲ್ಲ ಸರ್ ಕಸ್ಟಮರು.
ಹ್ಞೂ ಹಾಂ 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 ಹಾಂ
ಓಕೆನಾ? ರೊಟ್ಟಿ ಆಟೋಮೆಟಿಕ್ ಆಗಿ ಇದರಲ್ಲೇ ಕಲೆಕ್ಟ್ ಆಗುತ್ತೆ.
ಹ್ಞೂ
ಇನ್ನೊಂದ್ರೆ ಒಂದು ಮೂವತ್ತು ರೊಟ್ಟಿವರೆಗೂ ಇದರಲ್ಲೇ ಕಲೆಕ್ಟ್ ಆಗುತ್ತೆ. ಅವ್ರು ಜಸ್ಟ್ ಒಂದು ಪ್ಲೇ ಅದು ಖಾಲಿ ಆದ ತಕ್ಷಣ ಒಬ್ರು ತೆಗೆದು ಒಬ್ರು ಹಾಕೋದು ಅಷ್ಟೇ. ಒಬ್ ಈ ಮಷಿನ್ಗೆ ಒಬ್ರು ಇದ್ರು ಸಾಕಾಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಓಕೆನಾ? ತಾಸಿಗೆ ಅವ್ರು ಎಂಟುನೂರಿಂದ ಸಾವಿರವರೆಗೂ ಮಾಡ್ಕೋಬೋದು. ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು.
ಹ್ಞೂ
ಈ ಎಕ್ಸಿಸ್ಟಿಂಗ್ ಕಸ್ಟಮರ್ ಇರ್ತಾರೆ ಸರ್ ಆಲ್ಮೋಸ್ಟು. ಅಂದರೆ ಈಗ ನಾವು ಡೈಲಿ ಸರ್ ಒಂದು ಆರುನೂರಿಂದ ಏಳ್ನೂರು ರೊಟ್ಟಿ ಮಾಡ್ತಿದ್ದೀವಿ. ನಮ್ಗೆ ಒಂದು ದಿನಕ್ಕೆ ಒಂದು ಸದ್ಯಕ್ಕೆ ಒಂದು ಸಾವಿರ ರೊಟ್ಟಿ ರಿಕ್ವೈರ್ಮೆಂಟ್ ಆಗ್ತಿದೆ, ಅಥವಾ ಒಂದು ಎರಡು ಮೂರು ಸಾವಿರ ರಿಕ್ವೈರ್ಮೆಂಟ್ ಆಗ್ತಿದೆ. ಇಂಥ ಕಸ್ಟಮರ್ಗೆ ಈ ಮಷಿನ್ ತುಂಬ ಬೆನಿಫಿಟ್ ಆಗುತ್ತೆ.
ಹ್ಞೂ
ಓಕೆನಾ? ಈಗ ಅವ್ರು ಆ್ಯಕ್ಚುಲಿ ಬೆಳಗ್ಗೆಯಿಂದ ಎಂಟು ಅವ್ರು ಕೆಲಸಕ್ಕೆ ಹೋಗ್ತಿದ್ದಾರೆ ಅಂದ್ರೂ ಕೂಡ ಬೆಳಗ್ಗೆನೇ ಮುಗಿಸ್ಕೊಂಡು ಹೋಗ್ಬಿಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಓಕೆನಾ? ಇದರಲ್ಲೂ ಸೇಮ್ ಇದೆ, ಅಡ್ಜಸ್ಟ್ಮೆಂಟ್ ಬರುತ್ತೆ, ಹಾಲರ್ ಕೂಡ ದೊಡ್ಡದಿದೆ, ಒಣ ಹಿಟ್ಟು ಬೀಳೋ ಸಿಸ್ಟಮ್ ಬರುತ್ತೆ. ಇದು ಎರಡು ಲಕ್ಷದ ಮೂವತ್ತು ಸಾವಿರ ಇದೆ ಸರ್ ಇದರ ಪ್ರೈಸ್ ಬಂದ್ಬಿಟ್ಟು, ಸಬ್ಸಿಡಿ ಪ್ರೈಸು.
ಹ್ಞೂ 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 ಹ್ಞೂ
ಇದು ಕ್ಯಾಶ್ ಆಫರಲ್ಲಿ ನಾವು ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ರಿಲೀಸ್ ಮಾಡ್ತಾ ಇದ್ದೀವಿ, ಟ್ರಾನ್ಸ್ಪೋರ್ಟ್ ಪ್ಲಸ್ ಆಗಿರುತ್ತೆ.
ಓಕೆ ಓಕೆ. ಹ್ಞೂ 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 ಎಷ್ಟು ಎಚ್ ಪಿ ಮೋಟ್ರ್ ಇದೆ ಇದಕ್ಕೆ?
ಓಕೆನಾ? ಇದು ಎರಡು ಒಂದು ಲಕ್ಷ ತೊಂಬತ್ತು ಸಾವಿರ ಸರ್. ಇದು ಒಂದು ಎಚ್ ಪಿ ಮೋಟರು, ಇದು ಒಂದು ಎಚ್ ಪಿ ಮೋಟರು.
ಒಂದು ಎಚ್ ಪಿ ಮೋಟ್ರ್. ಓಕೆ. ಹಾಂ ಹಾಂ.
ನಮ್ಮಲ್ಲಿ ಆಲ್ರೆಡಿ ಒಂದು ಪೆಟ್ರೋಲ್ದು ಮಷಿನ್ ಇದೆ ಸರ್ ಮನೇಲಿ.
ಓ, ನಿಮ್ಮದು ಇತ್ತು ಮೊದಲಿಂದ?
ಹಾಂ ಹಾಂ ರೀ, ಮನೇಲಿ ಇದೆ ರೀ, ಅದು ವರ್ಕ್ ಮಾಡ್ತಾ ಇದ್ದಾರೆ.
ಹಾಂ
ಬಟ್ ಅದಕ್ಕೆ ಜಪ್ ಜಾಸ್ತಿ ಜನ ಬೇಕ್ರಿ, ಮೂರಿಂದ ನಾಲ್ಕು ಜನ ವರ್ಕ್ ಮಾಡೋರು ಬೇಕು.
ಹ್ಞೂ
ಬಟ್ ಮನೇಲಿ ಮಾಡೋಕೆ ಬೇಜಾರು ಮಾಡ್ಕೊಂತಾರೆ ಅದನ್ನ ಮಾಡೋಕ್ಕೆ.
ಹ್ಞೂ ಹ್ಞೂ ಎಷ್ಟು ರೊಟ್ಟಿ ಸೇಲ್ ಮಾಡ್ತಿದ್ರಿ ಈಗ ನೀವು ದಿವಸ?
ಬಟ್ ನಾವು ಒಂದು ಲಾಕ್ಡೌನ್ ಟೈಮಲ್ಲಿ ಮಾಡಿದ್ದೇನೆ ಸರ್ ನಾವು ವರ್ಕ್.
ಹಾಂ ಹಾಂ
ಅದರಲ್ಲಿ ಲಾಕ್ಡೌನ್ ಟೈಮಲ್ಲಿ ಮಾಡಿದ ಡೈಲಿ ಒಂದು ಸಾವಿರ ರೊಟ್ಟಿವರೆಗೂ ಮಾರಿದ್ದೇವೆ ನಾವು.
ಡೈಲಿ?
ಹಾಂ ರೀ.
ಈಗ ಈ ಮಿಷಿನ್ ತೊಗೊಳಕ್ ಬಂದಿದ್ದೀರಿ?
ಹಾಂ, ಈ ಮಷಿನ್ ಎನ್ಕ್ವೈರಿ ಮಾಡಿಬಿಟ್ಟು ನೀವು ಹೇಳಿದ್ರಿ ಸಬ್ಸಿಡಿ ಗೌರ್ಮೆಂಟಿಂದ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಗ್ತೈತೆ ಅಂತಂದು, ಅದ್ರ ಬಗ್ಗೆ ಅದನ್ನ ಕೇಳ್ಕೊಂಡು ಏನಿದೆ ಅಂತ ನೋಡ್ಕೊಂಡು ಮಾತಾಡ್ಬಿಟ್ಟು ಪರ್ಚೇಸ್ ಮಾಡ್ಬೇಕು ಅನ್ನೋದಕ್ಕೆ ಬಂದಿರೋದು.
ಹಾಂ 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 ಓಕೆ,
ನೆಕ್ಸ್ಟ್ ನಿಮಗೆ ಈ ಸದ್ಯಕ್ಕೆ ನಾನೊಂದು ಕಾಂಬೋ ಕಾಂಬೋ ಆಫರ್ನ ರಿಲೀಸ್ ಮಾಡಿದ್ದೀನಿ.
ಕಾಂಬೋ.
ಹಾಂ, ಕಾಂಬೋ ಆಫರ್ ಅಂದರೆ ಈಗ ಈಗ ಸುಮ್ಮನೆ ಈಗ ಈಗ ನೋಡಿ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಇದೆ, ಅದರಲ್ಲಿ ಬರೀ ಮಷಿನ್ ಮಾತ್ರ ತಗೋತಿದ್ದಾರೆ, ಬೇಯಿಸೋದಿರೋದಿಲ್ಲ ಅವ್ರ ಹತ್ರ, ಹಿಟ್ಟು ಕಲಸೋದಿರೋದಿಲ್ಲ.
ಹ್ಞೂ, ಏನದು?
ಅಂದರೆ ಯೂಸ್ ಆಫ್ ಕ್ವಾಂಟಿಟಿ ಪ್ರೊಡಕ್ಷನ್ ಅವ್ರು ಮಾಡ್ಬೇಕಂದ್ರೆ ಅವ್ರಿಗೆ ಕಲಸೋದೆಲ್ಲ ಸ್ವಲ್ಪ ಅಡಿಷನಲ್ ಬೇಕಾಗುತ್ತೆ, ಓಕೆನಾ? ಅದು ಕೂಡ ಆಫರ್ ಒಂದು ರಿಲೀಸ್ ಮಾಡಿದ್ದೀನಿ ಸರ್. ಇದರಲ್ಲಿ ಎರಡು ಒಲಿದು ಬರುತ್ತೆ, ಇದರಲ್ಲಿ ಎರಡು ಇದು ನಾಲ್ಕಿದೆ, ಇದರಲ್ಲಿ ಎರಡು ಒಲೆದು ಬರುತ್ತೆ, ಓಕೆನಾ?
ಎರಡು ಒಲೆ. ಇದು ನಾಲ್ಕಿದೆ, ಇದರಲ್ಲಿ ಎರಡು ಒಲೆ. ಓಕೆ, ಹಾಂ ಹಾಂ, ಅದ್ರ ಜೊತೆಗೆ ಇದನ್ನು ಕೊಡ್ತೀರಿ ಹಿಟ್ಟು ಕಲಸೋದು?
ಇದೇನು ಕಾಣ್ತಿದೆಯಲ್ಲ ಇಲ್ಲಿ ಫೈವ್ ಕೆ ಜಿ ಹಿಟ್ಟು ಕಲಸೋದು, ಅದ್ರ ಜೊತೆ ಇದು ಒಂದು ಕೊಡ್ತಾ ಇದ್ದೀವಿ.
ಹಾಂ
ಅದು ಎರಡು ಬೇಯಿಸೋದೊಂದು ಒಲೆ ಕೊಡ್ತಾ ಇದ್ದೀವಿ, ಆ ಮಷಿನ್ ಕೊಡ್ತಾ ಇದ್ದೀವಿ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿಗೆ.
ಹಾಂ, ಓಕೆ, ಒಂದು ಲಕ್ಷ ನಲ್ವತ್ತು ಸಾವಿರಕ್ಕೆ.
ಹೌದು ಸರ್.
ಓಕೆ,
ಈಗ ಗ್ರಾಮೀಣ ಭಾಗದಲ್ಲಿರೋ ಹೆಣ್ಮಕ್ಳೆಲ್ಲ ಸೇರಿ ಕೆಲವು ಸಂಘಗಳನ್ನ ಅವರು ಮಾಡ್ಕೊಂಡಿರ್ತಾರೆ. ಧರ್ಮಸ್ಥಳ ಸಂಘ ಆಗಿರ್ಬೋದು, ಸ್ವಸಹಾಯಕ ಸಂಘ ಆಗಿರ್ಬೋದು, ಮಹಿಳೆಯರ ಸಂಘಗಳಾಗಿರ್ಬೋದು. ಈಗ ಆ ಸಂಘಗಳಲ್ಲೆಲ್ಲ ಅವರಿಗೆ ಒಂದೂವರೆ ಎರಡು ಲಕ್ಷ ರೂಪಾಯಿ ಕೈ ಸಾಲನ ಕೊಡ್ತಿರ್ತಾರೆ. ಅದೇ ಎಲ್ಲ ಒಂದು ನಾಲ್ಕೈದು ಜನ ಹೆಣ್ಮಕ್ಳು ಕೂಡಿ ಈ ಮಷಿನನ್ನು ತಗೋಬೋದು.
ನೆಕ್ಸ್ಟ್ ನಿಮಗೆ ಏನಂದ್ರೆ ಮಿನಿ ಟಾಪ್ ಎಂಡ್ ಜೊತೆಗೆ ಸಣ್ಣದಾಯ್ತು, ಇನ್ನೂ ಸ್ವಲ್ಪ ಪ್ರೊಡಕ್ಷನ್ ಜಾಸ್ತಿ ಇದೆ, ಅದ್ರ ಜೊತೆ ಏನು ಕಾಂಬೋ ಆಫರ್ ಕೊಡ್ತಾ ಇದ್ದೇನೆ ಅಂದ್ರೆ mini top end model machine ಜೊತೆಗೆ ಒಂದು ಐದು ಕೆ ಜಿ ಹಿಟ್ಟು ಕಲಸೋದು, ಒಂದು ಏನು ನೋಡಿದ್ರಲ್ಲ ನಾಲ್ಕು ರೊಟ್ಟಿ ಬೇಯಿಸೋದು ತವ, ಎಮ್ ಎಸ್ ತವ, ಓಕೆನಾ? ಅದು ಎಲ್ಲವೂ ಸೇರಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ, ಓಕೆನಾ?
ಓಕೆ,
ಯಾಕಂದ್ರೆ ಒರಿಜಿನಲ್ ತಗೋಗಿದ್ರೆ ಒಂದು ಒಂದು ಲಕ್ಷ ಐವತ್ಮೂರು ಸಾವಿರ ರೂಪಾಯಿ ಮಷಿನ್ ಇದೆ, ಓಕೆನಾ?
ಹ್ಞೂ,
ಅದ್ರ ಜೊತೆ ನಾನು ಒಂದು ಐದು ಕೆ ಜಿ ಹಿಟ್ಟು ಕಲಸೋದು ಒಂದು ದೊಡ್ಡ ತವಾ ಕೊಡ್ತಾ ಇದ್ದೀನಿ.
ಓಕೆ,
ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿಗೆ.
ಇದು ಕ್ಯಾಶ್ ಆಫರ್ ಸರ್ ಸದ್ಯಕ್ಕೆ ನನ್ನ ಹತ್ರ ಇರೋದು. ಈಗ ಇಲ್ಲಿ ಹಿಂದೆ ಹಿಂದೆಗಡೆ ಎಲ್ಲ ಕಾಣ್ತಿದೆ, ಇದು ಟೆನ್ ಕೆ ಜಿ ಆಟಾ ಮಿಕ್ಸರ್ಸ್ ಇವೆಲ್ಲ Ten K G atta mixers.
ಹ್ಞೂ, ten K G. Okay,
ಇಲ್ಲಿಂದ ಆ ಕಡೆ ಎಲ್ಲ ಟೆನ್ ಕೆ ಜಿ ಆಟಾ ಮಿಕ್ಸರ್ ಬರ್ತಾರೆ. ನಾವು ಆ್ಯಕ್ಚುಲಿ ಒಂದು ಬ್ರ್ಯಾಂಡೆಡ್ ಕ್ವಾಲಿಟಿ ಯೂಸ್ ಮಾಡ್ತಿರ್ತೀವಿ, ಓಕೆನಾ?
ಹ್ಞೂ
ಇದು ಪ್ರೈಸ್ ಬಂದ್ಬಿಟ್ಟು ತೊಗೋಬೇಕಂದ್ರೆ ಕಸ್ಟಮರ್ಸು ಇದು ಮೂವತ್ತು ಸಾವಿರ ಪ್ಲಸ್ ಜಿ ಎಸ್ ಟಿ ಬರುತ್ತೆ, ಓಕೆನಾ?
ಹ್ಞೂ, ಓಕೆ, ಹ್ಞೂ
ಅವ್ರು ಕ್ಯಾಶ್ ಏನಾದ್ರು ಕೊಟ್ಟು ತೊಗೋತೀನಿ ಸರ್ ಅಂದರೆ ಇಲ್ಲಿ ಬನ್ನಿ ಸರ್, ಏನು ಡಿಸ್ಕೌಂಟ್ ಇದೆ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಕ್ಯಾಶ್ ಆಫರ್ ಆ್ಯಕ್ಚುಲಿ ಕ್ಯಾಶ್ ಆಫರಲ್ಲಿ ಕಡಿಮೆ ಇರುತ್ತೆ ಸ್ವಲ್ಪ, ಸಬ್ಸಿಡಿಗಿಂತ ಕ್ಯಾಶ್ ಆಫರಲ್ಲಿ ಕಡಿಮೆ ಇರುತ್ತೆ ಪ್ರೈಸ್ಗಳು, ಓಕೆನಾ?
ಹ್ಞೂ ಹ್ಞೂ,
ಇದು ಫೈವ್ ಕೆ ಜಿ ಇದೆ, ಇದು ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರ ಪ್ಲಸ್ ಜಿ ಎಸ್ ಟಿ ಇರುತ್ತೆ, ಅಂದರೆ ನಿಮಗೆ ಇಪ್ಪತ್ತಾರು ಸಾವಿರ ಐನೂರನೇ ಆಗುತ್ತೆ. ಇದು ಕೂಡ ಕಂಪ್ನಿಗೆ ಬನ್ನಿ ಬೇಕಂದ್ರೆ ಇದು ಕೂಡ ಕ್ಯಾಶ್ ಆಫರಲ್ಲಿ ಮಾಡ್ಕೊಡ್ತೀನಿ. ಚಪಾತಿ ಮಷಿನ್ ಇದು, ಇದಂದ್ರೆ ತಾಸಿಗೆ ಒಂದು ಸಾವಿರವರೆಗೂ ಚಪಾತಿ ಮಾಡುತ್ತೆ, ಫುಲ್ ರೆಡಿಯಾಗಿ ಬಂದ್ಬಿಡುತ್ತೆ, ಓಕೆನಾ?
ಹಾಂ ಹಾಂ, ಓಕೆ, ಹಾಂ,
ಇದು ಫುಲ್ ರೆಡಿ ಆಗುತ್ತೆ. ಜಸ್ಟ್ ನೀವು ಉಳ್ಳಿ ಮಾಡಿ ಇದ್ರಲ್ಲಿ ಹಾಕೋದ್ರಿಂದ ಫುಲ್ ಸುಟ್ಟೆ ಬಂದ್ಬಿಡುತ್ತೆ.
ಹ್ಞೂ, ಹೌದಾ?
ಇದರಲ್ಲಿ ಫುಲ್ ಸುಟ್ಟು ಫುಲ್ ಚಪಾತಿ ಹೊರಗಡೆ ಬಂದ್ಬಿಡುತ್ತೆ, ಇಲ್ಲಿ ಹೊರಗಡೆ ಬಂದ್ಬಿಡುತ್ತೆ.
ಚಪಾತಿನೇ ಹೊರಗೆ ಬರುತ್ತೆ? ಓ, ಇಲ್ಲಿ ಕೆಳಗಡೆ.
ಅಂದ್ರೆ ಬ್ಯಾಂಗ್ಳೂರ್ ಕಡೆ ಆಗಿರ್ಬೋದು, ದೊಡ್ಡ ಹೋಟೆಲ್ಗಳಾಗಿರ್ಬೋದು, ಅಂಥವ್ರಿಗೆ ತುಂಬ ಯೂಸ್ ಆಗುತ್ತೆ.
ಓಕೆ ಓಕೆ, ಹಾಂ
ಅಥವಾ ಈಗ ಮದುವೆ ಕಾಂಟ್ರಾಕ್ಟ್ ಎಲ್ಲ ಹಿಡಿತಿರ್ತಾರಲ್ಲ, ಊಟದ ಕಾಂಟ್ರಾಕ್ಟು, ಅವರೆಲ್ಲ ತುಂಬ ಯೂಸ್ ಮಾಡ್ತಿದ್ದಾರೆ ಸರ್.
ಹಾಂ ಹಾಂ, ಎಷ್ಟು ಬರುತ್ತೆ ಅದೊಂದು ಗಂಟೆಗೆ?
ಗಂಟೆಗೆ ನೀವು ಸಾವಿರದ ಹನ್ನೊಂದು ನೂರು ಬರುತ್ತೆ, ಹನ್ನೊಂದು ನೂರವರೆಗೂ ಬರುತ್ತೆ, ಓಕೆನಾ?
ಸಾವಿರದಿಂದ ಹನ್ನೊಂದು ನೂರು ಬರುತ್ತೆ.
ಇದರಲ್ಲಿ ನಿಮಗೆ ಕಂಟ್ರೋಲ್ ಸಿಸ್ಟಮ್ ಬರುತ್ತೆ ಸರ್.
ಓಕೆ, ಹಾಂ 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 ಹಾಂ
ಆ್ಯಕ್ಚುಲಿ ಇಲ್ಲಿ ಕಂಟ್ರೋಲ್ ಪ್ಯಾನಲ್ ಬರುತ್ತೆ. ಕಂಟ್ರೋಲ್ ಪ್ಯಾನಲಲ್ಲಿ ನೀವು ನೀವು ತಾಸಿಗೆ ನೂರು ಬೇಕಾದ್ರೆ ತಗೋಬೋದು, ಐದುನೂರು ಬೇಕಾದ್ರೆ ತಗೋಬೋದು, ಕಣ್ ಈ ಕನ್ವೇರ್ ಕಂಟ್ರೋಲ್ ಇರುತ್ತೆ, ಸ್ಪೀಡ್ ಇಟ್ಕೋಬೋದು, ಸ್ಲೋ ಇಟ್ಕೋಬೋದು, ಓಕೆನಾ?
ಹಾಂ ಹಾಂ ಹ್ಞೂ ಹೋ ಹೋ
ಆ ರೀತಿ ಸಿಸ್ಟಮ್ ಇದರಲ್ಲಿ ಬರುತ್ತೆ, ಓಕೆನಾ? ಇದರಲ್ಲಿ ನೀವು ಹನ್ನೊಂದು ನೂರವರೆಗೂ ಚಪಾತಿ ತೆಗಿಬೋದು. ಓನ್ಲಿ ಚಪಾತಿ ಮಷೀನ್ ಇದು, ಫುಲ್ ಸುಟ್ಕೊಂಡು ಬರುತ್ತೆ
ಇವೆಲ್ಲ ನೀವು ತೋರಿಸಿದ್ದು ಇಷ್ಟೊತ್ತು ನಿಮ್ಮ ಫ್ಯಾಕ್ಟ್ರಿಯಲ್ಲೇ ರೆಡಿ ಆಗುವಂಥ ಮಿಷಿನ್.
ಸರ್. ಇವೆಲ್ಲ ನಮ್ಮ ಮಷೀನಲ್ಲಿ ಫ್ಯಾಕ್ಟ್ರಿಯಲ್ಲಿ ರೆಡಿ ಆಗೋದು ರೊಟ್ಟಿ ಮಷಿನ್ಗಳೆಲ್ಲ. ಈಗ ಇನ್ನೊಂದು ಸರ್, ಕಸ್ಟಮರ್ಗೂ ಯಾವುದೇ ರೀತಿ ಕಸ್ಟಮರ್ಗೆ ಈಗ ಆಲ್ ಓವರ್ ಕರ್ನಾಟಕ ಆ್ಯಕ್ಚುಲಿ ತುಂಬ ಜನ ಕಸ್ಟಮರ್ ಬರ್ತಾ ಇದ್ದಾರೆ ನಮ್ಮ ಹತ್ರ. ಈಗ ನಿಮ್ಮ ಸಬ್ಸ್ಕ್ರೈಬರ್ ಯಾರಿದ್ದಾರೆ ಅಂದ್ರೆ, ಅಥವಾ ಯಾರೋ ಬರಲಿ, ನಿಮ್ಮಿಂದ ಯಾರೋ ಕಸ್ಟಮರ್ ಬರಲಿ, ನಿಮ್ಮ ವಿಡಿಯೋ ನೋಡಿ ಯಾರೋ ಕಸ್ಟಮರ್ ನಮ್ಮ ಹತ್ರ ಬರಲಿ, ನಾವು ಅವ್ರಿಗೂ ಹೇಳೋದು ಒಂದೇ, ಜಸ್ಟ್ ನಿಮಗೆ ಒಂದು ಕಾಲ್ ಮಾಡ್ತಿದ್ದೀರಾ, ಕಾಲ್ ಮಾಡೋಕೆ ಮುಂಚೆ ನಿಮಗೆ ಕಾಲ್ ಆ್ಯಕ್ಚುಲಿ ತುಂಬ ಕಾಲ್ಸ್ ಬರ್ತಾ ಇರುತ್ತೆ ನಮಗೆ. ಜಸ್ಟ್ ಕಾಲ್ ಪಿಕ್ ಆಗಲಿಲ್ಲ ಅಂದ್ರೆ ಟೆನ್ಷನ್ ತಗೊಳಕ್ ಹೋಗ್ಬೇಡಿ, ಜಸ್ಟ್ ವಾಟ್ಸಪ್ಪಲ್ಲಿ ಹೋಗಿ, ವಾಟ್ಸಪ್ಪಲ್ಲಿ ಸರ್ ನಾವು ಬರ್ತಾ ಇದ್ದೀವಿ, ನಮ್ಮ ಹೆಸರು ಇದು, ಈ ಜಿಲ್ಲೆಯಿಂದ ನಾವು ಬರ್ತಾ ಇದ್ದೀವಿ, ಅಥವಾ ನಮ್ಮ ಮಷಿನ್ ಡೀಟೇಲ್ಸ್ ಕೊಡಿ ಅಂತ ವಾಟ್ಸಪ್ಪಲ್ಲಿ ಒಂದು ಜಸ್ಟ್ ಒಂದು ಮೆಸೇಜ್ ಹಾಕಿ ನೀವು, ಓಕೆನಾ? ನಮ್ಮ ಹತ್ರ ನಾವು ಅದೇನು ವಾಟ್ಸಪ್ಪಲ್ಲಿ ಆಟೋಮೆಟಿಕ್ ಕ್ಯಾಟಲಾಗ್ ಲಿಂಕ್ ನಿಮ್ಗೆ ಶೇರ್ ಆಗುತ್ತೆ. ನಮ್ಮ ಹತ್ರ ಯಾವ್ಯಾವ ಮಷಿನ್ಸ್ ಇದೆ, ಅದ್ರ ಏನು ಕೆಪಾಸಿಟಿ ಇದೆ, ಪ್ರೈಸ್ ಏನಿದೆ, ಲೊಕೇಶನ್ ಏನು, ವಿಡಿಯೋ ಲಿಂಕ್ಸು ಪ್ರತಿಯೊಂದು ನಿಮ್ಗೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ, ಓಕೆನಾ?
ಓಕೆ ಓಕೆ.
ನೀವು ಬರ್ತಿದ್ದೀನಿ ಸರ್ ಅಂದರೂ ಕೂಡ ಓಕೆನಾ, ಒಂದು ಪಿಂಗ್ ಒಂದು ಮೆಸೇಜ್ ಹಾಕಿ, ಸರ್ ನಾವು ಈಗ ಈ ದಿನದ ಬರ್ತಾ ಇದ್ದೀವಿ, ಇದಾಗ ಕಾಲ್ ಮಾಡಿದರೆ ಎತ್ತಕ್ಕಾಗಿಲ್ಲ, ಈ ಸರ್ ಬರ್ತಾ ಇದ್ದೀವಿ ನಾವು, ಓಕೆ ನಾವು ಅದಕ್ಕೆ ರಿಪ್ಲೈ ಮಾಡಿಬಿಡ್ತೀವಿ.
ಮೇಲೆ ಮೊದಲು ಏನು ಕೆಲಸ ಮಾಡ್ತಾ ಇದ್ರಿ?
ಗಾರ್ಮೆಂಟ್ಸಿಗೆ ಕೆಲ್ಸಕ್ಕೆ ಹೋಗ್ತಿದ್ದೆ ಸರ್ ನಾನು.
ಗಾರ್ಮೆಂಟ್ ಕೆಲಸ ಮಾಡ್ತಾ ಇದ್ರಿ.
ಹಾಂ ಸರ್.
ಯಾಕೆ ಈ rottimachine ಮಾಡ್ಬೇಕು ಅಂತ ಅನಿಸ್ತು ನಿಮ್ಗೆ?
ಸರ್, ನಾನು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನೋಡಿದೆ ಸರ್. ಇದು ಅಂದರೆ ಇದು ಇದರಲ್ಲಿ ಜಾಸ್ತಿ ದುಡಿಬೋದಲ್ಲ ಸರ್.
ಹಾಂ ಹಾಂ
ನಾನು ಈ ಥರ ಈ ಥರ ಮಷಿನ್ ತೊಗೊಂಡು ಅಮೌಂಟ್ ಜಾಸ್ತಿ ದುಡ್ದವ್ರು ನೋಡಿದ್ದೇನೆ ಸರ್ ನಾನು. ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ದಿನ ನೋಡ್ತಾ ಇದ್ದೆ ಸರ್ ನಾನು.
ಹಾಂ ಹಾಂ ಹಾಂ
ಇದು ಗಾರ್ಮೆಂಟ್ಸಿಗೆ ಕೆಲ್ಸಕ್ಕೆ ಹೋದ್ರೆ ಹತ್ತು ಸಾವಿರ ಕೊಡ್ತಾರೆ ಸರ್ ನಮಗೆ.
ಹಾಂ
ಈ ಮನೆಯಲ್ಲೇ ದುಡಿಬೋದು ದುಡಿಬೋದಲ್ಲ ಸರ್ ನಾವು. ಹಂಗೆ ಅಂದ್ಕೊಂಡು ತೊಗೋಬೇಕಂತ ಅನ್ಕೊಂಡಿದ್ದೆ, ಅನ್ಕೊಂಡು ಬಂದಿದ್ದೇನೆ ಸರ್ ಇವಾಗ.
ಹಾಂ
ಹಾಂ ಸರ್.
ಹೌದಾ?
ಸರ್, ನಾನು ಲೋನ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ ಸರ್. ಲೋನ್ಗೆ ಸಬ್ಸಿಡಿ ಸರ್, ಸಬ್ಸಿಡಿ ಇದೆ ಸರ್ ಐವತ್ತು ಪರ್ಸೆಂಟ್ ಇದಕ್ಕೆ.
ಲೋನು? ಹ್ಞೂ.
ಅದಕ್ಕೆ ಅನ್ಕೊ ತೊಗೋಬೇಕಂತ ಅನ್ಕೊಂಡು ಸಬ್ಸಿಡಿ ಇದೆ ರೀ, ಸಿಗತ್ತೆ ಅಂತ ಅನ್ಕೊಂಡಿದ್ದೀನಿ ಸರ್.
ಓ, ಲೋನಲ್ಲಿ ಇದನ್ನ ತೊಗೊಂಡ್ರೆ ನಿಮಗೆ ಐವತ್ತು ಪರ್ಸೆಂಟ್ ಕಡಿಮೆಗೆ ಈ ಮಿಷಿನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಮಿಷಿನ್ ಹಾಕ್ಬೇಕಂತ ತಯಾರಿ ಮಾಡಿದಿರಿ.
ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ.
ಏನು ಮನೆಯಲ್ಲೇ ಹಾಕ್ತೀರಾ?
ಹಾಂ ಸರ್, ಮನೆಯಲ್ಲೇ ಹಾಕ್ತೇನೆ ರೀ ಸರ್.
ಹಾಂ ಹಾಂ. ರೊಟ್ಟಿ ಏನೋ ಮಾಡಿದ್ರಿ, ಇದ್ರ ಗ್ರಾಹಕರು ಯಾರು ಅಂತ ತೀರ್ಮಾನ ಮಾಡಿದ್ದೀರಾ? ಎಲ್ಲಿ ಸೇಲ್ ಆಗುತ್ತೆ ಇದು?
ನಮ್ಮ ಊರಲ್ಲೇ ಸೇಲ್ ಆಗತ್ತೆ ಸರ್. ಅಂದರೆ ರೊಟ್ಟಿ ಮಾಡಿ ಇವಾಗ ಕಡಿಮೆ ಸರ್, ರೊಟ್ಟಿ ತಿನ್ನೋದು ಜಾಸ್ತಿ ಆಗಿದೆ ಸರ್.
ಆಗುತ್ತೆ. ಹಾಂ,
ಹಾಗಾಗಿ ರೊಟ್ಟಿ ನಾವು ಮಾಡ್ಬೇಕಂತ ನಾವು ಅನ್ಕೊಂಡಿದ್ವಿ ಸರ್. ನಾವು ನಾವು ಮಾಡ್ಬೇಕಂತ.
ಹೌದಾ?
ಹಾಂ ಸರ್.
ಹಾಂ ಹಾಂ. ಅಂದ್ರೆ ಈಗ ಹಳ್ಳಿಯಲ್ಲೇ ಇದು ನಡೆಯುತ್ತೆ ಅಂತ ಗೊತ್ತಾಗೈತೆ ನಿಮ್ಗೆ, ಹಂಗಾಗಿ ಹಾಕ್ಬೇಕಂತ ಮಾಡ್ರಿ.
ಹಾಂ ಹಾಂ ಸರ್, ಗೊತ್ತಾಗೈತೆ ಸರ್.
ಹಾಂ
ನಮ್ಮಂಥ ಹೆಣ್ಮಕ್ಳಿಗೆ ಅಂದ್ರೆ ಇದು ಇದರ ಈ ಮಷಿನ್ ಹಾಕೊಂಡು ಬೆಳೆದಾರ ನೋಡಿದೇನೆ ಸರ್ ನಾನು ಇವಾಗ.
ಹಾಂ
ಹಂಗೆ ಹಂಗಂತೇಳಿ ನಾವು ಬಡವರು ಬೆಳಿಬೋದಲ್ಲ ಸರ್, ಇದು ಮಷಿನ್ ಹಾಕೊಂಡು ಒಳ್ಳೆ ಲಾಭ ಪಡಿಬೋದು ಸರ್ ಇದರಿಂದ.
ಓಕೆ. ಹಾಂ ಹಾಂ
ಹಂಗೆ ಅನ್ಕೊಂಡು ತಗೋತೇನೆ ಸರ್, ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ.
ಮಾಡ್ಬೇಕಂತ ಅನ್ಕೊಂಡಿದ್ರಿ, ತೊಗೊಂಡು ಮಾಡ್ತೀರಿ.
ಮಾಡ್ತೇನೆ ಸರ್.
ಓಕೆ. ಏ ಒಳ್ಳೇದಾಗಲಿ. ನೀವು ಮಿಷಿನ್ ಹಾಕಿದ ಮೇಲೆ ಕರೀರಿ, ನಿಮ್ಮ ಪ್ರಮೋಷನ್ ಮಾಡೋಣ.
ಬರ್ತೀನಿ, ಕರಿತೀವಿ ಸರ್, ಮಾಡೋಣ sir.
ಎಲ್ರಿಗೆ ನಿಮ್ಮ ರೊಟ್ಟಿ ತಲುಪಲಿ, ದೊಡ್ಡ ಉದ್ಯಮಿಯಾಗಿ ಬೆಳಿಬೇಕು. ನಿಮ್ಮನ್ನು ನೋಡಿ ಇನ್ನೊಂದು ನಾಲ್ಕು ಜನ ಏಯ್ ನಾನು ಮಾಡ್ಬೋದು ಅಂತ ಕಲಿ ಕಲಿಬಹುದು ಅಲ್ವಾ?
Thank you sir, thank you sir, thank you so much sir. ಹಾಂ ಸರ್.